ಇಯರಿಂಗ್ಸ್
ನನ್ನ ಹೆಂಡತಿ ಖುಷಿಯಾಗಿರ್ಬೇಕು, ಇವತ್ತು ಭಾಳ ಖುಷಿ ಆದ್ಲ.
ನೋಡ್ರಿ ಸ್ನೇಹಿತರೆ, I love you too.
ನಾ ಕ್ಯಾಮ್ರಾದಾಗ ಕಾಣಿಸಂಗಿಲ್ಲ. I love you love you love you. Hi friends, welcome to our channel. ಎಲ್ಲರಿಗೂ ಸ್ವಾಗತ ಸುಸ್ವಾಗತ ನಮ್ಮ ಚಾನಲ್ಗೆ. ಇವತ್ತು ಸ್ಪೆಷಲ್ ಏನಂದ್ರೆ ನಾನು ಲಾಗ್ ಚಾಲೂ ಮಾಡೀನಿ. ಯಾಕಂತಂದ್ರೆ ಇವತ್ತು ಸ್ಪೆಷಲ್ ಐತ್ರಿ. ಅದೇನಂತ ಹೇಳಿ ನಿಮ್ಗೆ ಪೂರ್ತಿ ಲಾಗ್ ನೋಡ್ರೆ ಗೊತ್ತಾಗ್ತೈತಿ. ಇಲ್ಲಿ ಡಿಸ್ಟರ್ಬೆನ್ಸ್ ಭಾಳ್ರಪ್ಪ, ಸರ್ಕಲ್ ಆಗತ್ತಲ್ರಿ, ಭಾಳ ಗಾಡಿಗಳು ಅಡ್ಡಾಡ್ತಿರ್ತಾವ, ಹಾಗಾಗಿ ಸರಿ ಕೆಲಸ ಆಗತ್ತಿಲ್ಲ ಅನ್ಕೋತೀನಿ. ಟೈಮ್ ಈಗ ಬದ್ರವ ಒಂದಾರ ಒಂದು ಗಂಟೆ ಆದಿಲ್ರಿ, ಒಂದಾಗೈತ್ರಿ.
ಹ್ಞೂ ರೀ.
ಇನ್ನೊಂದು ಅರ್ಧ ತಾಸು ರೀ, ನಾವು ಹೋಗ್ಬಿಡೀನಿ, ಬಿಸಿಲು ಭಾಳ ಐತಿ.
ಆಮೇಲೆ ಬರೋದು
ಆಮೇಲೆ ಮನೆಗೆ ಹೋಗೋದು. ಬರೋದು ಸಾಯಂಕಾಲ ನಾಲ್ಕು ಗಂಟೆಗೆ ರೀ.
ಮುಂಜಾನೆ ಯಾವತ್ತು?
ಮುಂಜಾನೆ ಆರು ಗಂಟೆಗೆ, ಮುಂಜಾನೆ ಆರರಿಂದ ಮಧ್ಯಾಹ್ನ ಒಂದೂವರೆ ಎರಡು ಗಂಟೆ ಮಟ್ಟ ನಮ್ಮ ಚಾ ಅಂಗಡಿ ರೂಟೀನ್. ಇವತ್ತಿನ ರೂಟೀನ್ ಏನು ಏನೆಲ್ಲ ಇರುತ್ತೆ, ಹೆಂಗೆಲ್ಲ ಇರುತ್ತೆ ಅಂತ ತೋರಿಸ್ತೀನಿ ರೀ ನಿಮ್ಗೆ. ಇವತ್ತು ನಮ್ಮ ದಿನಚರಿ ಸ್ಪೆಷಲ್ ಆಗೈತಿ. ಯಾಕಂತಂದ್ರೆ ಇವತ್ತು ಬೇರೆ ಸ್ಪೆಷಲ್ ಡೇ ಐತಿ. ನಿಮ್ಗೆ ಲಾಸ್ಟ್ ತನಕ ನೋಡ್ರಿ, ಲಾಗ್ ನೋಡ್ರಿ ಗೊತ್ತಾಗೈತಿ. ಇಲ್ಲೇ ಡಿಸ್ಟರ್ಬೆನ್ಸ್ ಭಾಳ ಐತ್ರಿ, ಹಾಗಾಗಿ ಸ್ವಲ್ಪ. ಆಮೇಲೆ ಇಲ್ಲ ನಾ ಅಂಗಡಿ ಒಳಗೆ ಮೇಲೆ ತಡಪಲ್ ಕಟ್ಕೊಂಡ್ವಲ್ರಿ, ಅದು ಕತ್ಲ ಕತ್ಲ ಬರ್ತೈತಿ, ಮಕ್ಕೊಂದು ಫೇಸ್ ಮೇಲೆ ಕ್ಲಾರಿಟಿ ಇಲ್ಲ. ನಮ್ಮ ಚಾ ಹೆಂಗದ ನೋಡ್ರಿ, ನಾವು ಸಪ್ರೇಟ್ ಡಿಕಾಷನ್ ಮಾಡ್ತೀವಿ, ಮಗ್ಲೆ ಚಾ ಮಾಡಿ ಇಟ್ಕೊಂಡಿರ್ತೀವಿ. ಈ ಕಡೆ ಒಂದು ಹಾಲಿನ ಬಗನ್ ಇಟ್ಕೊಂಡಿದ್ದೆ, ಅದನ್ನ ತೆಗ್ದೀನಿ ರೀ. ಈಗ ನೆನೆಯಾಕೆ ಇಟ್ಟೀನಿ. ಇಲ್ಲ ಪಾತ್ರೆ ಪಗಡೆ ನೆನೆಯಾಕೆ ಇಟ್ಟಿವ್ರಿ. ಈಗ ನೆನೆಸಿ ತೊಳ್ಕೊಂಡು ಮನೆಗೆ ಹೋಗ್ಬೇಕ್ರಿ ಈಗ. ಆಮೇಲೆ ಇವತ್ತು ಏನಂದ್ರೆ ಗುರುವಾರ ಐತ್ರಿ, ಮಾರ್ಕೆಟ್ ಮಾಡ್ಬೇಕು, ಮಾರ್ಕೆಟಿಗೆ ಹೋಗ್ಬೇಕು. ಇರ್ತಾವಲ್ರಿ ಸಂಸಾರ ಅಂದಮೇಲೆ. ಬಿಸಿಲು ಹೆಂಗೈತ್ರಿ ನಮ್ಮ ಬಾಗಲಕೋಟ್ಯಾಗ?
ಹಾ, ಹರಿಯಾಗತ್ತೈತ್ರಿ ಎಲ್ಲಾ ಕಡೆ.
ಎಲ್ಲ ಕಡೆ ನೀರು ಹರಿಯಾಗತ್ತವ, ಹರಿಯಾಗತ್ತಲ್ಲ, ನೀರು ಹರಿಯಂಗೈತಿ ಬಿಸಿಲು.
ನೀರ್ ಹರಿಯಾಗತ್ತವ್ರಿ.
ಮತ್ತೇನೋ ಎಕ್ಸಾಮ್ ಮುಗಿತಾ? ಎಕ್ಸಾಮ್ ಮುಗಿತಾ?
ಹಾ ರೀ, ಎಕ್ಸಾಮ್ ಮುಗೀತ್ರಿ. ಚಾ ಬಂದ್ ಕುಡಿದ್ರಿ, ನಂಗ್ ಬ್ಯಾಡ್ರಿ.
ಹಾಂ, ಮತ್ತೆ ಇವತ್ತು ಏನೇ ಡೇ ಐತಲ್ಲ,
ಇವತ್ತ ಪ್ರಪೋಸ್ ಡೇ ಐತಿ.
ಪ್ರಪೋಸ್ ಮಾಡುವ propose.
I love you brother.
Love you too brother. ಆದಷ್ಟು ನಮ್ಮ ಅಂಗಡಿ ಮುಂದೆ ಆಟೋ ಸ್ಟ್ಯಾಂಡ್ ಐತ್ರಿ. ಈಗ ನೋಡ್ರಿ, ಇದೆಲ್ಲ ಚಾ ಚಲ್ಲಿರ್ತೈತಲ್ಲ, ಇದನ್ನೆಲ್ಲ ಬಿಸಿನೀರು ಹಾಕಿ ಕ್ಲೀನಾಗಿ ಒರೆಸ್ಕೊಂಡೇರಿ ಈಗ. ಮತ್ತು ಈಗ ಯಾಕಂದ್ರೆ ಹಂಗೆ ಬಿಟ್ಟು ಹೋದ್ರೆ ನೊಣ ಕುಂದ್ಬಿಡ್ತಾವ್ರಿ ಇವೆಲ್ಲ. ಚಾ ಕಲಿ ಬಿದ್ದಿರ್ತೈತಲ್ರಿ ಹಿಂಗೆ, ಇದೆಲ್ಲ ನೊಣ ಕುಂದ್ಬಿಡ್ತಾವೆ. ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಇವೆಲ್ಲ ಸಾಮಾನುಗಳನ್ನ ಒಳಗಿಟ್ಟು ಇವೆರಡು ಸ್ಟವ್ ಇಲ್ಲೇ ಇಟ್ಟಿರ್ತೀನಿ ರೀ. ಎಲ್ಲ ಸಾಮಾನುಗಳು ನೋಡ್ರಿ, ಈಗ ಈ ಬಾಂಡೆ ಏನಿದ್ರೊಳಗೆ ಕಪ್ಪಾಗಿ ಬಿಸಿನೀರಾಗ ಇಟ್ಟಿರ್ತೀವಲ್ರಿ, ಇವು ಚಾ ಮಾಡಿದ ಮಗ್ಗವೆಲ್ಲ ಮತ್ತು ತೊಳೆದು ಒಳಗಿಟ್ಟು ಹೋಗ್ತೀನಿ ರೀ. ಈಗ ಕಸ ಗಿಸ ಹುಡುಗಿನ್ರಿ ಒಳಗೆ ಈ ಟೇಬಲ್ ಇಟ್ಟು ಅದ್ರ ಮೇಲೆಲ್ಲ ಸಾಮಾನುಗಳನ್ನ ಇಟ್ಟು ಹೋಗ್ತೀನಿ. ಮತ್ತು ಸಂಜೆ ನಾಲ್ಕು ಗಂಟೆಗೆ ಮತ್ತೆ ಹೊರಗೆ ಇಡ್ತೇನೆ ರೀ. ಈಗೆಲ್ಲ ಹೆಂಗೆ ಇಡ್ತೀನಿ ಆಮೇಲೆ ತೋರಿಸ್ತೀನಿ ರೀ. ಇದು ಹಿಂಗೈತಿ, ಹೆಂಗಾಗತ್ತೆ ನಾವು ಹೋಗೋತ್ನಾಗ ಹೆಂಗಿರುತ್ತೆ ಹೆಂಗಿಲ್ಲ ಅಂತ ವಾಪಸ್ ತೋರಿಸ್ತೀನಿ ನಿಮ್ಗೆ ಇವತ್ತಿನ. ಅಂಡೆ ಎಲ್ಲ ತೊಗೊಂಡು ಇವಿಷ್ಟು ಖಾಲಿ ಅದಾವ್ರಿ, ಇಟ್ಟಿರ್ತೀನಿ ಇಲ್ಲೇ. ಯಾಕಂದ್ರೆ ಬಾಜು ಅಂಗಡಿಯವ್ರು ಇಲ್ಲೇ ನೋಡ್ಕೊತಿರ್ತಾರೆ ಇವರು, ಸಿಲಿಂಡರ್ ಕೂಡ ಇಲ್ಲೇ ಇರ್ತೈತಿ. ಸಣ್ಣ ಪುಟ್ಟ ಸಾಮಾನುಗಳು ಅವು ಬೆಳಗ್ಗೆ ಯೂಸ್ ಮಾಡಿರ್ತಾವಲ್ರಿ, ಅವೆಲ್ಲ ಹೊಲ್ಸಕ್ಕವು. ಚಾ ಕಲಿತಿದ್ದೆಲ್ಲ ಒಣಗಿ ಬಿಡ್ತಾವಲ್ರಿ, ಹಾಗಾಗಿ ಅವನ್ನೆಲ್ಲ ಇಲ್ಲ ನೋಡ್ರಿ. ಇವೆಲ್ಲ ಚಾ ಕಲಿ ಆಗಿರ್ತಾವಲ್ರಿ, ಹಾಲು ಕಾಸಿದ ಪಾತ್ರೆ ಅವನ್ನೆಲ್ಲ ಕ್ಲೀನಾಗಿ ತೊಳೆದು ಇಡ್ತೀನಿ ರೀ. ಯಾಕಂದ್ರೆ ನಾನು ಎರಡು ತಾಸು ಮೂರು ತಾಸು ರೆಸ್ಟಿಗೆ ಹೋಗ್ತೀನಲ್ರಿ ಈಗ, ಹಾಗಾಗಿ ಇಷ್ಟು ತೊಳೆದು ಇಷ್ಟೆಲ್ಲ ಸಾಮಾನುಗಳು ನಿಂಗೆ ಒಳಗೆ ಇಡ್ತೀನಿ ರೀ. ಮತ್ತು ಸಂಜೆ ನೊಟ್ಟ ಹೊರಗಿಟ್ಟು ಮತ್ತೆ ಚಾಲೂ ಮಾಡಿದ್ರಿ. ಇದ ಚಾಲೂ ಮಾಡುವಾಗ ಬಂದ್ ಮಾಡುವಾಗ ಹತ್ತು ಹದಿನೈದು ನಿಮಿಷ ಕೆಲಸನೇ ಸ್ಟಾರ್ಟ್ ಆಗ್ತದೆ ಇರ್ತೈತೆ ರೀ ನನಗೆ.
ಸ್ಪೆಷಲ್ ದಿನ ಐತಲ್ರಿ, ಸ್ವಲ್ಪ ಜಲ್ದಿ ಮಾಡಿ ಜಲ್ದಿ ಬಂದ್ ಮಾಡಿ ಅಂಗಡಿಗೆ ಹೋಗ್ಬೇಕಂತ ಮಾಡಿದ್ನಿ ರೀ. ಅದು ಟೈಮ್ ಅಷ್ಟೇ ಆಗಿಬಿಡ್ತೈತ್ರಿ. ನಮ್ಮ ಉತ್ತರ ಕನ್ನಡ ಕರ್ನಾಟಕದೊಳಗೆ ಉತ್ತರ ಕನ್ನಡ ಮಂದಿಗೆ ಬಿಸಿಲು ಇವತ್ತು ಮೂವತ್ತೈದು ಪರ್ಸೆಂಟ್ ಐತಂದ್ರೂ ಕೂಡ, ಇಲ್ಲಿ ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ ಐತಂದ್ರೂ ಕೂಡ ಮೂವತ್ತೈದಲ್ಲ ಅದು ನಲವತ್ತೈದು ಆಗಲಿ ನಮ್ಗೆ ಕೊಟ್ಟು ಚಹಾ ಬೇಕಾ ಅಂತಾರೆ. ಚಲೋ ಮಾಡ್ಕೊಂಡು ಕಂಟಿನ್ಯೂ ಚಲೋ ಆದ್ರೆ ಅಂಗಡಿ ನಮ್ಗೆ ವ್ಯಾಪಾರ ಆಗತೈತ್ರಿ. ಆಗೊಂದು ಈಗ ಒಂದು ಗಿರಾಕಿ ಬಂದ್ರೂ ನಡಿತೈತಿ. ಅಟ್ಲೀಸ್ಟ್ ನಾವು ಲಸ್ಸಿ ಮಜ್ಜಿಗೆ ಇಟ್ಕೊಂಡು ಕಂಟಿನ್ಯೂ ಮಾಡಿದ್ರೆ ವ್ಯಾಪಾರ ಆಗ್ತೈತಿ. ಆದ್ರೆ ನನಗೆ ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ತನಕ ಮಾಡೋಕೆ ಆಗೋದಿಲ್ಲ ರೀ. ಮನುಷ್ಯಾಗ ದುಡ್ಡಕ್ಕಿಂತ ಆರೋಗ್ಯ ಇಂಪಾರ್ಟೆಂಟ್ ಆಗ್ತೈತಿ. ಹಂಗಂತೇಳಿ ಯಾರಿಗಾರ ಒಬ್ರಿಗೆ ಕೆಲ್ಸದವ್ರು ಕೇಳಿದ್ರೆ ಒಬ್ರಿಗೆ ಎರಡುವರೆಯಿಂದ ಎರಡುವರೆ ನೂರಿಂದ ಮುನ್ನೂರು ರೂಪಾಯಿ ಕೇಳ್ತಾರೆ ಪರ್ ಡೇ. ಮತ್ತು ಅವ್ರ ಮೇಲೆ ಅಂಗಡಿ ಬಿಟ್ಟಾಕಿ ಬಿಟ್ಟು ಹೋಗಿರ್ತೀವಿ. ಅದಾದಮೇಲೆ ಕಂತ್ರಿ ಗೊತ್ತೈತೆ ಅಲ್ರಿ, ರೊಕ್ಕದೇಶೊಳಗೆ ತಾಮ್ರ ದುಡ್ಡು ತಾಯಿ ಮಗ ಕೇಳಿಸ್ತಂತೇಳಿ ಜಾಸ್ತಿ ವ್ಯಾಪಾರ ಆಗ್ತೈತಿ. ಈಗ ವ್ಯಾಪಾರ ಕಡಿಮೆ ಆಗ್ಯಾವ್ರಿ. ಆಮೇಲೆ ಕಾಂಪಿಟೇಷನ್ ಭಾಳ ನಡ್ದಾವು. ಇದು ಚಾಪುಡಿ ಚೀಲ ರೀ ನಮ್ಮ ಅಂಗಡಿ ಒಳಗೆ. ಅಲ್ಲಿ ಹೊರಗಡೆ ಡಿಸ್ಟೆನ್ಸ್ ಭಾಳ ಸಂಬಂಧ ಒಳಗೆ ಬಂದೀನಿ ರೀ. ಹಿಂಗೆಲ್ಲ ಐತೆ ನೋಡ್ರಿ. ಯಾರಿಗಾರ ಒಬ್ರಿಗೆ ಕೆಲಸ ಇತ್ತು ಅಂದ್ರೆ ಹಿಂಗೈತಿ. ಶಿಲ್ಪ ಬರ್ತೀನಿ ಅಂಗಡಿ ತೊಳ್ಯಾಕ ಸಂಜೆ ಮುಂದೆ ಹೆಲ್ಪ್ ಮಾಡ್ತೀನಿ ಅಂತಾಳು. ಆಕಿ ಮನ್ಯಾಗ ಎರಡು ಮಕ್ಕಳು ಕರ್ಕೊಂಡು ಸಂಭಾಳಿಸ್ಕೊಂಡು ಈ ಚಾನಲ್ ಮಾಡ್ಕೊಂಡು ಆಮೇಲೆ ಅಡುಗೆಗೆ ಬಟ್ಟೆ ಟೋಟಲ್ ಮನೆ ಕೆಲಸ ಮಾಡಕ್ಕೆ ರಗಡಾಗಿರ್ತೈತೆ. ಆಕಿಗೆ ನಾ ಹೋಗಿ ಒಂದೊಂದ್ಸಲ ಸಾರು ಮಾಡಕ್ಕೆ ಪಲ್ಯ ಮಾಡಕ್ಕೆ ಹೆಲ್ಪ್ ಮಾಡ್ಬೇಕಾಗಿರ್ತೈತಿ. ಮತ್ತು ಆಕಿ ಇಲ್ಲಿ ಒಂದು ಇಲ್ಲಿ ಕೆಲಸ ಮಾಡಿ ಮತ್ತು ಅದೆಲ್ಲ ನನಗೆ ಮೈ ಮೇಲೆ ರೀ. ಹಂಗಾಗಿ ನೀ ಏನು ಬರೋದು ಬೇಡ. ಇನ್ನು ಒಬ್ಬ ರೀ, ನನಗೆ ಇಷ್ಟ ಬಂದಾಗ ಬಂದ್ ಮಾಡಿಬಿಡ್ತೇನೆ, ನಂಗೆ ಸಾಕು ಅನ್ನಿಸ್ತಂತಂದ್ರೆ. ಯಾಕಂದ್ರೆ ನಾವು ಇಲ್ಲೇ ಫಿಕ್ಸ್ ಗಿರಾಕಿ ಸೆಟ್ ಆಗಿಬಿಟ್ಟಾವು. ಆಲ್ಮೋಸ್ಟ್ ಸ್ಟೂಡೆಂಟ್ಸ್ ಅದಾರ ರೀ, ಕಾಲೇಜ್ ಸ್ಟೂಡೆಂಟ್ಸ್ ಇರ್ತಾರಲ್ಲ, ಆಮೇಲೆ ದಿನ ಬರೋ ಗಿರಾಕಿ ಫಿಕ್ಸ್ ಆಗಿಬಿಟ್ಟಾವ. ಈಗ ಬೇರೆ ಕಡೆ ಹೋಗಿ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಭಾರಿ ಕಷ್ಟ ಐತ್ರಿ. ಈಗ ಲಾಕ್ಡೌನ್ ಆದ್ಮೇಲೆ ಅಂತೂ ಎಲ್ಲ ವ್ಯಾಪಾರಸ್ಥರಿಗೆ ಗೊತ್ತಿದ್ದ ಗೊತ್ತಿದ್ದ ಮಾತೈತಿ. ಏನೋ ಒಂದು ಬಿಸ್ನೆಸ್ ಮಾಡ್ಬೇಕಂದ್ರೆ ಭಾಳ ಕಾಂಪಿಟೇಷನ್ ಅದಾವು, ಜಲ್ದಿ ಕೈ ಹಿಡಿಯಂಗಿಲ್ಲ. ಹಾಗಾಗಿ ನಾನು ಲೋನಿಗೇನು ಭಾಳ ಅದಾವು. ದಿನ ಕಮ್ಮಿ ಕಮ್ಮಿ ಅಂದ್ರೆ ಐದಾರು ಏಳ್ನೂರು ರೂಪಾಯಿ ನಾ ಪಿಗ್ನಿ ಕಟ್ಟೋದೈತೆ ಅಂದ್ರೆ ದಿನಕ್ಕೆ ದಿನ ಕಟ್ತಿಲ್ಲ ರೀ ಬ್ಯಾಂಕಿನ ರೊಕ್ಕ. ಪಿಗ್ನಿ ಅಂತಿಲ್ಲ, ಬಿಸ್ನೆಸ್ ಮಾಡೋರೆಲ್ಲ ಗೊತ್ತಿರ್ತೈತಿ ಆ ಥರ. ಹಾಗಾಗಿ ಬೇರೆ ಕಡೆ ಬಿಸ್ನೆಸ್ ಮಾಡೋ ಪ್ಲಾನ್ ಇಲ್ಲ ಸದ್ಯಕ್ಕೆ. ಅವಾಗ ಒಂದ್ಸಲ ಅನ್ಕೊಂಡಿದ್ದೀವಿ ರೀ ಮನೆ ಕಟ್ಟೋಕಂತ. ಇವತ್ತು ಸ್ಪೆಷಲ್ ಡೇ ಐತಿ, ಸ್ಪೆಷಲ್ ಡೇ ಏನೋ ಸ್ಪೆಷಲ್ ಐತಿ ಅಂತ ಹೇಳಿದ್ನಲ್ರಿ. ಅದು ಸ್ಪೆಷಲ್ ಏನಂತಂದ್ರೆ ಇವತ್ತು ಪ್ರಪೋಸ್ ಡೇ ಐತಲ್ರಿ. ನಮ್ಮದು ಲವ್ ಮ್ಯಾರೇಜ್. ನಾ ಲವ್ ಮ್ಯಾರೇಜ್ ಆದಾಗಿಂದನು ಫಸ್ಟಿಗೆಲ್ಲ ಮಾಡ್ತಿರ್ತೀವಿ, ಹುರುಪ್ ಇರ್ತೈತಿ ಎರಡು ಮೂರು ವರ್ಷ, ಐದಾರು ವರ್ಷಗಟ್ಟಲೆ ಹುರುಪ್ ಇರ್ತೈತಿ. ಈಗ ಮಕ್ಕಳ ಮರಿ ಆದಮೇಲೆ ನಮ್ಗೆ ಪ್ರಪೋಸ್ ಡೇ, ಲವ್ ಡೇ. ಈಗ ನಾವು ಫುಲ್ ಖುಷಿ ಖುಷಿಯಾಗಿ ಸ್ವಂತ ಮನೆ ಆದ್ಮೇಲೆ ಅಂತ ಎಷ್ಟೋ ಭಾರ ಕಡಿಮೆ ಆಗೈತಿ, ಫುಲ್ ಹ್ಯಾಪಿ ಆಗ್ಯಾದ್ವಿ. ಈ ಹ್ಯಾಪಿ ಮೂಮೆಂಟ್ ಒಳಗಾರ ಆಕಿಗೆ ಒಂದು ಸರ್ಪ್ರೈಸ್ ಕೊಡ್ಬೇಕು. ಸರ್ಪ್ರೈಸ್ ಅಂದ್ರೆ ಏನಿಲ್ಲ, ಸರ್ಪ್ರೈಸ್ ಆಗಿ ಪ್ರಪೋಸ್ ಮಾಡಿದ್ರೆ ಹೆಂಗೆ ಇರ್ತದೆ ಆಕಿ ರಿಯಾಕ್ಷನ್ ಅಂತ ನೋಡ್ಬೇಕಂತೇಳಿ ಅದು ಕಾಮನ್ ಆಗಿ ಪ್ರಪೋಸ್ ಮಾಡ್ತಿರ್ತೀವಿ ವರ್ಷ ವರ್ಷ. ಅವಾಗೆಲ್ಲ ಅದೇ ಫೆಬ್ರವರಿ ಹದಿನಾಲ್ಕಕ್ಕೆ ಮಾಡ್ತಿರ್ತೀವಿ. ಅವತ್ತು ಒಂದೇ ಸರ ನಾವು, ಯಾಕಂದ್ರೆ ಲವ್ ಮ್ಯಾರೇಜ್ ಅಂದ್ರೆ ಅದು ನೆನಪಿರತೈತಿ, ಗೊತ್ತಾಗತೈತಿ. ಬಟ್ ಈ ಮಕ್ಕಳ ಮರಿ ಆದ್ಮೇಲೆ ಇನ್ನೂ ಸ್ವಲ್ಪ ಏನಂತಾರೆ ಕಿರಿಕಿರಿ ಒಳಗೆ ಬಿದ್ದ ಮರ್ತಿರ್ತಾರೆ ಕೆಲವೊಬ್ರು. ಹಾಗಾಗಿ ಅದೆಲ್ಲ ಹಂಗೆ ಮರಿಬಾರ್ದು. ಯಾಕಂದ್ರೆ ಲವ್ ಅಂದ್ರೆ ಏನಂತ ರಿಯಲ್ ಆಗಿ ಲವ್ ಮಾಡಿದ್ರೆ ಗೊತ್ತಾಗ್ತೈತಿ. ಹಾರ್ಟಿನ ಲವ್ ಮಾಡಿ ಹಾರ್ಟಿನ ಅಂತಾರಲ್ಲ, ಎಲ್ಲ ಹಾರ್ಟಿನ ಮಾಡ್ತಾರೆ. ನಿಜವಾದ ಪ್ರೀತಿ ಏನಂತ ನಿಜವಾದ ನೀ ಅದು ಪ್ರೀತಿ ಮಾಡಿದಾಗ ಮಾತ್ರ ಗೊತ್ತಿರ್ತೈತೆ ಅದು. ಅದು ಹೆಂಗೆ ಪ್ರಪೋಸ್ ಮಾಡ್ತೀನಿ, ಏನು ತೊಗೊಂಡು ಪ್ರಪೋಸ್ ಮಾಡ್ತೀನಿ ಅಂತ ಮನೆಗೆ ಹೋಗಿ ತೋರಿಸ್ತೇನೆ ರೀ ಈಗ. ಓಕೆ ಬರ್ರಿ ಹೋಗೋಣ್ರಿ, ನಾನು ಈಗ ಅಂಗಡಿ ಕದ ಹಾಕಿ ಹೋಗ್ತೀನಿ. ನಮ್ದು ಮಧ್ಯಾಹ್ನ ಡ್ಯೂಟಿ ಮುಗೀತು ನೋಡ್ರಿ. ಗೋಪಾಲ ಏನು ಊಟ ಮಾಡತ್ತಿ? ಹಾಂ, ಮಧ್ಯಾಹ್ನ ಶಿಫ್ಟ್ ಮುಗೀತು ನೋಡ್ರಿ ನಮ್ದು ಈಗ. ಹಾಂ, ಭಾಳ ಮಂದಿ ಆಗಿಲ್ಲ ರೀ, ನಮ್ಗೇನು ಬೇಡ. ಇಲ್ಲೇ ಬಾಜು ಅವ್ರು ನೋಡ್ತಿರ್ತಾರೆ, ಇಲ್ಲ ಐಟಮ್ ಬಿಟ್ಟೆ ಅಂತ ಏನಲ್ರಿ, ಅಯ್ಯೋ ಅವ್ರು ನೋಡ್ತಿರ್ತಾರೆ, ಕಾಯ್ತಿರ್ತಾರೆ. ನಮ್ಮ ಸರ್ಕಲ್ ಹಿಂಗದ ನೋಡ್ರಿ. ನಮ್ಮ ಗಾಡಿ ತೊಗೊಂಡೋಗಿ ಹೋಗೋಣ. ಆಕಿ ಇನ್ನೂ ಮನೆಗೆ ಹೋಗಿಲ್ಲ ನೋಡ್ರಿ ಆಕಿ. ಮೆಂಟಲ್ ಹೆಣ್ಮಗಳೆಲ್ಲ ಇಲ್ಲೇ ಇರ್ತಾಳೆ.
ಬಿಸಿಲು ಹೆಂಗದ ನೋಡ್ರಿ. ಮೊನ್ನೆ ಒಬ್ರು ಅಣ್ಣವರು ಅಕ್ಕವರು ಕಾಮೆಂಟ್ ಹಾಕ್ಯಾರ್ರಿ, ಏನು ಬೇಡ ನಿಮ್ಮ ವಿಡಿಯೋ ಬರೀ ಮನೆ ಒಳಗೆ ಇರ್ತೈತಿ, ಬರೀ ನಿಮ್ಮ ದಿನ ರುಟೀನ್ ಇದೆ ನೋಡ್ಬೇಕೇನ, ಬೇರೆ ಏನಾದ್ರು ಡಿಫ್ರೆಂಟ್ ಆಗಿ ಮಾಡ್ರಿ ಅಂತ ಹೇಳ್ತಾ ಇರ್ತಾರೆ. ನೋಡ್ರಿ ನಮ್ಮ ಬಾಗಲಕೋಟೆ ಸ್ಟೇಡಿಯಂ ಹೆಂಗದ ನೋಡ್ರಿ. ನಮ್ಮ ಬಾಗಲಕೋಟೆ ಸ್ಟೇಡಿಯಂ ಇಲ್ಲಿ ಏನೋ ಫಂಕ್ಷನ್ ಆದರೂ ಆಟಗಳಾದರೂ ಏನಾದರೂ ಇಲ್ಲ ಇಡ್ತಿರ್ತಾರೆ. ಜಿಲ್ಲಾ ಕ್ರೀಡಾಂಗಣ ಸಂಕೀರ್ಣ ಬಾಗಲಕೋಟೆ. ನಮಗೆ ಅಂಗಡಿಗೆ ನೇರು ಮನೆ ನೇರ ಐತೆ ನೋಡ್ರಿ ಇದು ಬಾಗಲಕೋಟೆ ಸ್ಟೇಡಿಯಂ. ಈ ಸ್ಟೇಡಿಯಮಿಂದ ಮುಂದೆ ಹೋದ್ರೆ ನಮ್ದು ಗುರುವಾರ ಮಾರ್ಕೆಟ್ ಐತ್ರಿ. ಗುರುವಾರ ಮಾರ್ಕೆಟ್ ಅಂದ್ರೆ ವಾರ ವಾರ ನಡಿತೈತಿ ರೀ ಸಂತಿ. ಹಳ್ಳಿಗೆಲ್ಲ ವಾರ ಸಂತೆ ಅಂತಾರಲ್ರಿ, ಹಂಗೆ ನಮಗೆ ಇದು ನಮ್ಮ ಮನೆಗೆ ಸಮೀಪ ಆಕೈತಿ. ಹಾಗಾಗಿ ನಾವು ಗುರುವಾರ ಗುರುವಾರ ಸಂತಿ ಮಾಡ್ತೀವಿ ರೀ ಇಲ್ಲೇ. ಮತ್ತು ಹೊಸದಾಗಿ ಬಂದವ್ರಿಗೆ ಹೇಳತ್ತಿನ ಯಾವ್ರು ಯಾವ್ರು ಅಂತ ಕೇಳ್ತಿರ್ತೀರಿ, ಹಾಂ ಯಾವ್ರು ಯಾವ್ರು ಅಂತ ಕೇಳ್ತಿರ್ತೀರಿ. ನಮ್ಮದು ಬಾಗಲಕೋಟೆ ನವನಗರ ನೋಡ್ರಿ. ನೋಡ್ರಿ ಮಂದಿ ಎಲ್ಲ ಸಂತಿ ಮಾಡ್ಕೊಂಡು ಬರಾಕತ್ತಾರು. ನಾವೀಗ ಹೊಂಟಿವಿ. ಇನ್ನೇನು ಸಂತಿ ಮುಗ್ಯಾಕೆ ಬಂದ್ರೆ ಟೈಮ್ ಆತಲ್ರಿ, ಬಿಸಿಲಿಗೆ ಬೇಗ ಬೇಗ ಹೋಗ್ಬಿಡ್ತಾರೆ ಬಿಸಿಲಿನ ಸಂಬಂಧ ಮಂದಿ. ಇಲ್ಲಿ ಫ್ರೆಶ್ ಆಗಿ ಸಿಗುತ್ತೆ, ಮತ್ತು ಹಳ್ಳಿ ಜನ ಎಲ್ಲ ಬಂದಿರ್ತಾರಲ್ಲ, ಸಸ್ತದ ಸಿಗ್ತೈತಿ. ಆಮೇಲೆ ಫ್ರೆಶ್ ಆಗಿರುತ್ತೆ ರೀ, ಹಾಲು ಮೊಸರು ಸಿಗ್ತೈತಿ ರೀ, ಜವಾರಿ ತತ್ತೆ ಸಿಗ್ತಾವೆ, ಆಲ್ಮೋಸ್ಟ್ ಎಲ್ಲ ಸಿಗ್ತದೆ ಸಂತೆ ಅಂದಮೇಲೆ.
ನೋಡ್ರಿ ನೋಡ್ರಿ,
ಮೊನ್ನೆ ನಿಮ್ಮ ವಿಡಿಯೋ ಮಾಡಿದ್ರಿ ನಾವು, ಭಾಳ ಮಂದಿ ಇಷ್ಟಪಟ್ಟಾರ್ರಿ.
ಮಾಡಿ ಮಾಡ್ರಿ ಅಪ್ಪ, ಪುಣ್ಯ ಬರ್ಲಿ.
ಏನಂತಾರಂದ್ರೆ ಅಮ್ಮ ಅಮ್ಮ ಹಿಂದೆ ಮುಂದೆ ನೋಡಂಗಿಲ್ಲ, ಎಟ್ ಕೈ ಸಿಗದಷ್ಟು ಕೊಟ್ಬಿಡ್ತಾಳ ಅಂತಂದ್ರಿ.
ನೋಡುದಿಲ್ಲ, ಕೊಟ್ಬಿಡುದು. ತಿನ್ಲಿ ಯಾರು, ನಾ ಇರುತನ ತಿನ್ಲಿ, ನಾ ಸತ್ತ ಕಾಲಕ್ಕೆ ಇಲ್ಲ, ಖಲಾಸ್ ಹೋಗ್ಲಿ, ಇರುತನ ತಿನ್ಲಿ, ಏನು ಬೇಡ ನನಗ.
ಹ್ಞೂ ಹ್ಞೂ ಈ ಮಾರ್ಕ್ ಹಾಂ
ಯಾ ಮೊಮ್ಮಕ್ಕಳದ ಊಟ ಮಾಡಕ ನಾ ಇರಾಕ್ ನೆಳಬೇಕಲ್ಲ ಚಂದಂದ.
ಹಾಂ
ಶಿರಾ ಮನಿ ಬೇಕು, ಕಾಜಿನ ಗ್ಲಾಸ್ ಬೇಕು, ಕಾಜಿಂದು ದೊಡ್ಡ ಮಾಡಕ್ ಬಾತ್ರೂಮು ಇದು ಏನಂತಾರ ಅದು ಅದೆಲ್ಲ ಬೇಕು.
ಬಾತ್ರೂಮ್ ಪ್ಯಾನ್ ಗಾಳಿ.
ಯಾವ್ದು ಕೊಳ್ಳಿ ದಪ್ಪ ಅಂದ್ಕೊಳ್ಳ. ಹಾ ಬಿಡ್ರಿ. ಹಾ ಏ ಮುಳಿ ಹಿಡಿಬೇಡ್ರಿ, ಅದು ಬಡ ಬಡ ಮುಳಿತೈತಿ ಅದು. ಯಾವ್ದು ಕೊಡಂತೀರಿ ಅದು ಕೊಡ್ತೀನಿ ನಾನು. ಹಂಗಿಲ್ರಿ ಅದು ಇಪ್ಪತ್ತು ರೂಪಾಯಿ. ಮತ್ತೆ ಯಾರ್ರಿ, ಮತ್ತೆ ಯಾವ ಕೊಡ್ರಿ, ಅದಕ್ಕೆ ಕೊಟ್ಟು ಬಿಡುದ್ರಿ.
ಮೊನ್ನೆ ಸಂಧ್ಯಾ ಮಾರ್ಕ್ನ ಹೇಳಿದ್ರಿ ಅವರು, ನಲವತ್ತು ಮಾಡ್ಕೊಡ್ರಿ ಮನೆ ಹೊಂಟ್ರಿ ಈಗ.
ಯಪ್ಪ ಮನಿಗ್ ಹೊಂಟಿ ಅಂದ್ರ ನಿನ್ ಮಗ್ಗಲ್ ಗಂಟ್ ಕೊಡ್ಬೇಕು ಸಾವ್ಕಾರ್ದು.
ಬ್ಯಾಡ ಅಮ್ಮ, ಬದ್ನಿಗ ತಗೊಂಡಿನಿ ಅದಾವ.
ಅರ್ಧ ಕಿಲೋ ಹಚ್ಲೆ.
ಪಾಕ್ಲಾಚಮ್ಮ ಸಾಕು. ಅಂಜೂರಿ ಹಣ್ಣು ನೋಡ್ರಿ, ಬೇರೆ ಬೇರೆ ಇದ್ರೆ ಚಲೋ ಆಕೈತಿ. ಎಲ್ಲೋ ಹಳದಿ ಏನೋ ಗುಲಾಬಿ ಅವೆಲ್ಲ ಬೇಕಂದ್ರೆ ಬಾಲ್ಗುಡ ಹೋಗ್ಬೇಕು ನಾವು. ಮತ್ತೆ ಅರ್ಧ ತಾಸು ಟೈಮ್ ವೇಸ್ಟ್ ನನಗೆ. ಮಲ್ಲಿಗಂಗಪ್ಪ ನೋಡ್ರಿ, L I C L I C ಸರ್ಕಲಾಗ ಬಂದಿದ್ವಿ ಹೂ ತೊಗೊಳಕ. ನೋಡ್ರಿ ಹೂ ಇವೆಲ್ಲ ತೊಗೊಂಡು ಎಲ್ ಐ ಸಿ ಕಡೆ ಎಲ್ಲ ಹೂ ತೊಗೊಂಡು ಮತ್ತೆ ಇಲ್ಲಿ ಬೇರೆ ಬೇರೆ ಹೂವು ಕೊಟ್ಟಿರ್ತಾರಲ್ರಿ, ಅವನ್ನೆಲ್ಲ ನಾವು ಪ್ರಪೋಸ್ ಮಾಡೋ ಟಿ ಒಳಗೆಲ್ಲ ನೋಡ್ತೀವಲ್ಲ ಅಂಥವೆಲ್ಲ ಸಿಗ್ತಾವಂತ ಇಡೀ ಎಲ್ ಐ ಸಿ ಸರ್ಕಲ್ ಒಳಗೆ ಹೂವಿನ ಅಂಗಡಿ ಒಳಗೆಲ್ಲ ಕೇಳಿದ್ದಾರೆ, ಎಲ್ಲಿ ಎಲ್ಲೂ ಸಿಗಲಿಲ್ಲ. ಇಲ್ಲಿ ಖಾಲಿ ಗುಲಾಬಿ ವರ್ಷ ಸಿಕ್ಕು. ಮನಸ್ಸಿಂದ ಹೆಂಗೆ ಪ್ರಪೋಸ್ ಮಾಡಿದ್ರು ಸಾಕು. ಹೋಟೆಲ್ ಒಂದು ರೋಜ್ ಐತಲ್ಲ ಹೆಂಗಿದ್ರು. ಕರೆಕ್ಟ್ ಎರಡೂವರೆ ಆಗೈತ್ರಿ. ನಾವೀಗ ಊಟಕ್ಕೆ ಮಾಡಾಗ ಊಟಕ್ಕೆ ಹೊಂಟೀವ್ರಿ ಅಡುಗೆ ಮನೆಗೆ. ಏನು ಮಾಡಿವಾ ಎಂತೆ?
ಹ್ಞೂ ಹ್ಞೂ
ಹಲೋ ಮೇಡಮ್, ಏನು ಮಾಡ್ರಿ ಸ್ಪೆಷಲ್?
ನಾನು ಇಲ್ಲ, ಸ್ವಲ್ಪ ಸ್ಪೆಷಲ್ ನೀವು ಮಾಡಾಕತ್ತೀನಿ ನೋಡ್ರಿ.
ಸ್ಪೆಷಲ ಕಾಮನ್ ಆಗಿ ಮಾಡಿ, ಏನು ಮಾಡಿ? ಏನು ಸ್ಪೆಷಲ್?
ಇದು ಉಳ್ಳಾಗಡ್ಡಿ ರೈಸ್, ಆನಿಯನ್.
ಹ್ಞೂ ಇದು ಉಳ್ಳಾಗಡ್ಡಿ ರೈಸಾ?
ಹಾಂ,
ಇದೇನು ಹೊಸದು? ಚಿತ್ರಾನ್ನ ಆತು, ಮೊಸರನ್ನ ಆತು, ಪುಳಿಯೋಗರೆ ಆತು, ಆನಿಯನ್ ರೈಸಾ?
ಆನಿಯನ್ ರೈಸ್. ಹ್ಞೂ
ತಡಿ ಸ್ವಲ್ಪ ಬ್ಯಾಕ್ ಅನ್ನೋ ತೋರಿಸ್ಲಿ, ಹೆಂಗೆ ಕಾಣಿಸುತ್ತೆ?
ನಿಮ್ಮ ಫೇವ್ರೇಟ್ ಕ್ಯಾಮ್ರಾನಾಗ ಐತಿ.
ಕರೆಕ್ಟಾಗಿ ಹ್ಞೂ
ಕಾಣತೈತ್ಯಾ? ಹ್ಞೂ ಅಲ್ಲಿ ನನಗೆ ಯಾಕೋ ಒಂಥರ ಏನೋ ಬೇರೆ ಡಿಫ್ರೆಂಟಾಗಿ ಏನಾರು ಮಾಡೋಣ ಅಂತ ಅನಿಸ್ತಾ.
ಮಿಕ್ಸ್ ಮಾಡಂಗಲ್ಲ ತೋರಿಸ್ತೀನಿ. ಹ್ಞೂ ಹ್ಞೂ
ಉಳ ತರಕಾರಿ ಏನು ಇರಲಿಲ್ಲಲ್ಲ, ಉಳ್ಳಾಗಡ್ಡೆ ಅಟ್ಟ ಇದ್ವಾ ಸಣ್ಣ ಸಣ್ಣನು, ಹಂಗೆ ತೆಳಗೆ ಹೆಚ್ಚಿ ಶೇಂಗಾ ಕಾಳೆಲ್ಲ ಹಾಕಿ ಮಾಡೀನಿ.
ಹ್ಞೂ ಹ್ಞೂ ಹ್ಞೂ
ಹೆಂಗೈತೆ ಅಂತ ನೋಡಿ ಹೇಳ್ರಿ.
ಹ್ಞೂ ಮಿಕ್ಸ್ ಮಾಡಿ.
ಬೇಕಾದ್ರೆ ಒಂದು ಸರಿ ತೋರಿಸ್ತೀನಿ ಅಂತ, ಇನ್ನೊಂದು ಸರಿ ಮಾಡುವ ಕಲಿಸ್ತೀನಿ.
ಹ್ಞೂ ಮಿಕ್ಸ್ ಆಯ್ತಾ?
ಹ್ಞೂ ಆಯ್ತು.
ವಾವ್, ಸೇಮ್ ಪುಳಿಯೋಗರೆ ಥರ ಕಲರ್ ಬಂತಲ್ಲ, ಪುಳಿಯೋಗರೆನ ಇದು?
ಪುಳಿಯೋಗರೆದಾಗ ಇವ ಒಂದು ತುತ್ತಿಗೆ ಐದಾರು ಉಳ್ಳಾಗಡ್ಡೆ ಸಿಗ್ತಾವನ?
ಓ ಆಲ್ ರೈಟ್. ಹೌದು, ಉಳ್ಳಾಗಡ್ಡಿ ಭಾಳ ಹಾಕಿದ್ರೊಳಗೆ.
ಚಮಚಲ್ಲೇ ಗಾವಲ್ಲಲ್ರಿ, ಕೈ ನೋವು ಬರ್ತಂಗೆ ಇಟ್ಟು ಕಲ್ಸಕ್ಕೆ ಕೈ ನೋವು ಬರ್ತೈತೆ. ಅದಕ್ಕೆ ಕೈಯಲ್ಲೇ ಮಸ್ತಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ನೋಡ್ರಿ.
ಹ್ಞೂ ವಾ, ಘಮ ಘಮ ಅಂತ ಇದ್ದಾರೆ ಹುಳಿ.
ಹ್ಞೂ
ನಿಜ ಬಾಯಿ ನೀರು ಬರುತ್ತ.
ನಡ್ರಿ ಉಣ್ಣೋಣ ನಡ್ರಿ.
Let's go. ಇದರ ಸೈಡ್ ಕಡ್ಕೊಂಡಾಕ ಈಗ ತರಕಾರಿ ತೊಗೊಂಬಂದು ಕಟ್ ಮಾಡಿ ಇಟ್ಕೊಳ್ಳೋಣ.
ಹ್ಞೂ
ಸೌತೆಕಾಯಿ ಮತ್ತು
ನೋಡ್ರಿ ಆನಿಯನ್ ಹೆಂಗೆ ಫ್ರೈ ಆಗ್ಯಾವ ಮಸ್ತಾಗಿ.
ಮಸ್ತ್ ಅಲ್ಲ, ಹಂಗೆ ಫ್ರೈ ತಿನ್ನಕ್ಕೆ ಭಾರಿ ಚಂದ ಉಳ್ಳಾಗಡ್ಡಿ.
ಹ್ಞೂ ಹ್ಞೂ ಅದಕ್ಕೆ ಉಳ್ಳಾಗಡ್ಡೆ ರೈಸ್ ಅಂದಿದ್ದಿದ್ದಕ್ಕೆ.
ಹಾಂ, ಉಳ್ಳಾಗಡ್ಡಿ ರೈಸ್, ಆನಿಯನ್ ರೈಸ್ ಇಂಗ್ಲೀಷ್ನಾಗ. ಉಳ್ಳಾಗಡ್ಡಿ ಅನ್ನ ಅನ್ಬೇಕೇನೋ ಕನ್ನಡನಾಗ? ಉಳ್ಳಾಗಡ್ಡಿ ಅನ್ನ. ಬರ್ರಿ, ಉಳ್ಳಾಗಡ್ಡಿ ಅನ್ನ ತಿನ್ನೋಣ್ರಿ.
ಬರ್ರಿ.
ನಮ್ಮ ಹುಲಿಗಳು ಹಸಿ ಹೋಗ್ಕೊಂಡು ಫೋನ್ ಹಿಡ್ಕೊಂಡು ಕುಂತಾರ್ರಿ. ಈಗ ಊಟ ಮಾಡ್ತಾರೆ ಬೇಗ ಬೇಗ. ಅವ್ರಿಗೆ ಹಾಕೊಡೋರ ತಿನ್ಲಿ. ನೀ ಕೈ ಕೈ ಅಂತ ಮೊದಲ ಮತ್ತು.
ಇಲ್ಲಪ್ಪ ಹಾಕ್ಕೊಡ್ತೀನಿ ನಾನು ಒಂದ್ಸಲ ಕೈ ಜಗ್ಗು ನೋವು ಬರತ್ತೆ.
ಏ ನೀವು ಉಣ್ರಿ ಮಕ್ಕಳೇ. ಓಕೆ, ನಾ ಅದೇ ಅವ್ರು ಮನು ನೋಡು, ರೂಲ್ಸ್ ಒಂದು ರೂಲ್ಸ್. ಇವಾಗ ಮಹಾರಾಜನ ಮಗ ನೋಡ್ರಿ, ರಾಜನ್ ಥರ ಬೆಳೆದ್ಬಿಟ್ಟ ನೀವು ಸಣ್ಣ ಇದ್ದಾಗ ನಮ್ಮ ಮನ್ವಿತ್. ಈಗ ಫ್ರೆಶ್ ಫ್ರೆಶ್ ಗಜ್ರಿ ಮತ್ತು ಸೌತೆಕಾಯಿ, ಕ್ಯಾರೆಟ್ ಅಂತೀರಪ್ಪ ಇಂಗ್ಲೀಷ್ನ ಕ್ಯಾರೆಟ್. ಸೌತೆಕಾಯಿ ಏನಂತೀರಪ್ಪ ಮನು?
ಕುಕ್ಕಂಬರ್.
ಕುಕಂಬರ್. ಕ್ಯಾರೆಟ್ ಮತ್ತು ಕುಕಂಬರ್ ನಾವು ಕಲ್ಕೋಬೇಕ್ರಿ ಮನ್ವಿತಿಂದ. ಈಗ ಸೌತೆಕಾಯಿ ಮತ್ತು ಗಜ್ರಿ ತಿನ್ನತ್ತೀರಿ. ಬರೀ ಅನ್ನ ಅಂದ್ರೆ ಇದಾಗಂಗಿಲ್ಲ, ಸ್ವಲ್ಪ ತರಕಾರಿ ಬೇಕಲ್ಲ. ಈಗ ಎರಡು ಮಿಕ್ಸ್ ಮಾಡ್ತಿಂದ್ರೆ ಪಲಾವ್ ಆಗುತ್ತಲ್ಲ ಸ್ವಲ್ಪ ಇದು.
ಈ ತರಕಾರಿ ಇದ್ದಿದ್ದು ನಾ ಫ್ರೈಡ್ ರೈಸ್ ಮಾಡ್ತಿದ್ದೆ, ಅಲ್ದಕ್ಕೆ ಉಳ್ಳಾಗಡ್ಡೆ ರೈಸ್ ಮಾಡಿದ್ನಿ.
ನಾ ಈಗ ತಂದೆಲ್ಲ ಮತ್ತು ಅದಕ್ಕೆ ಹಸಿ ತಿಂದ್ರೇನೆ ಶಕ್ತಿ ತಗೋ, ಎನರ್ಜಿ ಇರ್ತೈತಿ, ಸ್ಟ್ರಾಂಗ್ ಆಗಿರ್ತೈತಿ ಎಲ್ಲ.
ಹ್ಞೂ
ನೋಡ್ರಿ ಈಗ ಟೈಮ್ ನಾಲ್ಕು ಗಂಟೆ ಆಯ್ತು. ನಮ್ಮ ತನುವನ್ನು ಮಕ್ಕೊಂದಾರ್ರಿ ಈಗ ಅಲ್ಲೇ. ಈಗ ನಾ ಇನ್ನು ಅಂಗಡಿ ಹೋಗೋ ಟೈಮ್ ಮತ್ತೆ. ಎಂತ ಏನು ಮಾಡತ್ತೆ?
ಬಾಂಡೆ ತಿಕ್ಕಿಡ್ಬೇಕು.
ಬಾಂಡೆ ತಿಕ್ಕಗತಿ, ಬಾಂಡೆ ತಿಕ್ಕ ಆಮೇಲೆ ತಿಕ್ಕಕಂತ ಒಂದು ಸರ್ಪ್ರೈಸ್ ಐತೆ ಬಾ ಅಲ್ಲಿ.
ಸರ್ಪ್ರೈಸ
ಆಮೇಲೆ ಕೆಲಸ ಮಾಡಕತ್ ಬಾ, ಬಾ ಅಲ್ಲಿ ಹೇಳ್ತೇನೆ.
ಏನಪ್ಪ ನನ್ನ ಗಂಡ ನಂಗೆ ಸರ್ಪ್ರೈಸ್ ಕೊಡತ್ತಾನೆ.
ಈಗ ಬಾಂಡೆ ದಿನ ತಿಕ್ಕಿದ್ದೇ ಇರ್ತೈತಿ. ಈಗ ಒಂದು ಸರ್ಪ್ರೈಸ್ ಮಾಡತ್ತೀನಿ, ಸರ್ಪ್ರೈಸ್ ಮಾಡತ್ತೀನಿಲ್ಲ, ಸರ್ಪ್ರೈಸ್ ಕೊಡದೈತಿ ನಿನಗೊಂದು. ಯಾಕಂತಂದ್ರೆ ಅದು ಹೇಳಂಗಿಲ್ಲ, ತಡಗಿನ ಹೇಳಿದ್ರೆ ಸರಿ ಇರಂಗಿಲ್ಲ.
ಹ್ಞೂ
ಅದಕ್ಕೆ ನೀನು ಪಟ್ಟ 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 ರೆಡಿಯಾಗಿ ಬಂದ್ಬಿಡು.
ರೆಡಿ ಆಗ್ಬೇಕಾ?
ಹಿಂಗೆ ಬೇಡ, ರೆಡಿ ಆಗ್ಬೇಕು ಸ್ವಲ್ಪ.
ಡ್ರೆಸ್ ಸೀರೆ
ಹಾಂ, ಡ್ರೆಸ್ ಹಾಕೋ. ಹ್ಞೂ ಸರಿ, ಚಾಯ್ಸ್ ಮಾಡಿದೆ ಅಂತ ಏನಂತೇಳಿ ನಾನು ಡ್ರೆಸ್ ಹಾಕೋತೆ, ನೀನು ಡ್ರೆಸ್ ಹಾಕೋ ಅಂದರೆ ಚಲೋ ಆಗ್ತೈತಿ.
ಹಂಗ ಹೇಳಲ್ಲ ಅವ್ನು ಮಾತ್ರ ನಾ ಎಂತ ಏನು ಹಾಕೊಳ್ಳಿ ಅಂತಂದ್ರೆ.
ಒಟ್ಟು ರೆಡಿ ಆಗ ಅಷ್ಟೇ, ಏನು ಎತ್ತ ಅಂತ ಹೇಳಿದ್ರೆ ಏನಿರ್ತೈತಿ. ಈಗ ರೆಡಿ ಆಗೋ. ಹಾಂ, ಯಾವ್ದಾರು ಒಂದು ಸೇಮ್ ಡ್ರೆಸ್ ಇರೋದು ನಿಂಗೆ ಒಂದು ಚಾಯ್ಸ್ ಮಾಡ್ತೀನಿ ಈಗ. ಹಿಂಗಂತೆ ಟಿ ಶರ್ಟ್ ತಂದ್ರೆ ಸೇಮ್ ಸೇಮ್ ಟಿ ಶರ್ಟ್ ಗೊತ್ತಾಯ್ತಾ?
ಹ್ಞೂ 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 ಪಿಂಕ್ ಪಿಂಕ್ ಹಾಂ ಪಿಂಕ್, ಲೈಟ್ ಪಿಂಕ್.
ಪಿಂಕ್. ಹ್ಞೂ ಅದು ತಗೋ, ಅವ್ರು ಹಾಕೊಳ್ಳೋಣ ಈಗ.
ಅದು ಹಾಕೋಬೇಕಾ?
ಟೀ ಶರ್ಟ್ ಹಾಕಲ್ಯಾ?
ಹಾಕೋ ತ ಮತ್ತೆ ಎದಕ್ಕೆ ತಂದಿತ್ತು ಅಂತ ತಂದು ಹಂಗೆ ಮೂಲಿಗೆ ಇಟ್ಬಿಟ್ಟು.
ಗೊತ್ತಿಲ್ರಿ, ಏನ ಯಾವ್ದ ಕಾಲಕ್ಕೆ ಏನ ಕೂ ಮೊಟ್ಟೆ ಇಡ್ತಂತ ಹಂಗ ನಾನು ನಮ್ಮ ಯಜಮಾನ್ರು ಸರ್ಪ್ರೈಸ್ ಅದು ಆ ಥರ ಡ್ರೆಸ್ ಹಾಕೊಂಡ್ ಆ ಥರ ನೋಡೋಣ ಈಗ.
ಅಯ್ಯೋ, ಹಾಕೋ ಹಾಕೋ ಪಟ ಪಟ, ನಾನು ಅಂಗಡಿಗೆ ಹೋಗ್ಬೇಕು. ನಿನ್ನ ಅಂಗಡಿ ಕರ್ಕೊಂಡು ಹೋದ್ರೆ ಸರ್ಪ್ರೈಸ್.
ಹಾಂ,
ಹ್ಞೂ ಹೇಳ್ದ ನಂತರ ನಾನು ರೆಡಿ ಹಾಕೊಂಡು ರೆಡಿಯಾಗಿ ಸಿಗ್ತೇನೆ ರೀ.
ಯಾವ್ದು ಗೋ ಯಾವ್ದು ಗೋಲ್ಡ್ ಅಂಗಡಿ ಇಟ್ಟರಿ
ಹಾಂ, ಗೋಲ್ಡ್ ಅಂಗಡಿ ಇಡೋಂಗಾಗ್ಲಿ ಇಡೋಣಂತ.
ನೋಡ್ರಿ ಸ್ನೇಹಿತರೆ. ಬಳಿ ಒಂದೇ ಈ ಡ್ರೆಸ್ಸಿಗೆ ಇದು ಬಳಿ ಇಷ್ಟು ಜಾಸ್ತಿ ಹಾಕೋಬಾರ್ದು ಆ್ಯಕ್ಚುಲಿ.
ರೆಡಿನಾ?
ಇರಲಿ, ನಾನೇನು ಎಲ್ಲಿ ಹೊಂಟಿಲ್ರಿ, ಮನೆಗೆ ಇರ್ತೀನಿ. ಅದು ನೀವೆಲ್ಲ ಸಾವಿರಾರು ಜನ ನೋಡ್ತೀರಿ, ಅಲ್ಲನ್ರಿ ನಾವು ನೋಡ್ತೀವಲ್ಲ ಅಂತ ಅಂತೀರಿ.
ಹ್ಞೂ
ಇರಲಿ ಸದ್ಯಕ್ಕೆ ಎಲ್ಲ ತಕೊಂಡು ಮತ್ತು ಬೇರೆ ಹಾಕೊಳಷ್ಟು ಇದೇ ಇಲ್ಲ, ಪೇಷನ್ಸ್ ಎಲ್ಲ. ಹಾಂ ಹೇಳ್ರಿ, ಹಾಕೊಂಡು ನೋಡಿ ಇವ್ರು ಒತ್ತಾಯ.
ನನ್ನ ಟೈಮ್ ವೆರಿ ಇಂಪಾರ್ಟೆಂಟ್ ಇರ್ತೈತಿ, ಯಾಕಂದ್ರೆ ಬೇರೆ ಅಲ್ಲ, ನನಗೆ ಭಾಳ ಟೈಮ್ ಟೈಮ್ ಹೋಗಿನ ಕೆಲಸ. ನಾ ಈಗ ಅಂಗಡಿಗೆ ಹೊಂಟಿದ್ದೆ ರೀ, ಗೊತ್ತೈತಲ್ರಿ ನಮ್ಮ ಟೀ ಅಂಗಡಿ.
ನಾನು ಹೆಂಗೆ ನಾ ಹೆಂಗೆ ಕಾಣಕತ್ತೀನಿ ಕಮೆಂಟ್ ಮಾಡಿ ಹೇಳ್ರಿ.
ಸಾಯಂಕಾಲ ನೀನು ಮನುಷ್ಯ ಥರ ಕಾಣತ್ತೀನಿ, ನಾನು ಮನುಷ್ಯ ಥರ ಕಾಣತ್ತೀನಿ. ಒತ್ತಿ ಒತ್ತಿ ಹೇಳಿ ನಾ ಹೆಂಗೆ ಕಾಣತ್ತೀನಿ ಹೆಂಗೆ ಕಾಣತ್ತೀನಿ, ಏನಿಲ್ಲ, ಮನುಷ್ಯ ಥರನೇ ಕಾಣತ್ತಿ.
ನಾವು ಯಾವಾಗಲೂ ಇರೋದು ಬೇರೆ ಅಲ್ಲ, ಯಾಕಂದ್ರೆ ಒಂದು ದಿವ್ಸ ಈ ಥರ ಡ್ರೆಸ್ ಕೊಡಕೊಂಡಾಗ ಹಂಗೆ
ಹಾಂ, ಓ ಹಂಗ ನನ್ನ ಕಣ್ಣು ಹಂಗೆ ಹೆಂಗೆ ಕಾಣಿಸತ್ತಿಲ್ಲಲ್ಲ.
ನನ್ನದು ಜೀಜಿಂಬೆ ಜೀಜಿಂಬೆ
ಜೀಜುಂಬೆ ಜೀಜುಂಬೆ ಕುಡಿಯಕ್ಕೆ ಅನ್ಸಾತೈತಿ.
ಕುಣೀರಿ. ಹಾಂ ಹೇಳ್ರಿ ಬೇಕು.
ಏನಂದಿಲ್ಲ ಆಕಿ, ಓನಲ್ಲ ನಾನಲ್ಲ ನೀನಲ್ಲ ಅಂತ ಐತಿ. ಆಡ ಹೆಂಗೆ ಹೆಂಗೆ ಮಾಡಿಬಿಟ್ಟಾರ ನೋಡೋದನ್ನ. ಏನಿಲ್ಲ, ಎಲ್ಲ ರೆಡಿ ಆತೀವಿ. ನಾನೈತಿ ಭಾಳ ಭಾಳ ಚಂದ ಕಾಣಂತಾಳ್ರಿ. ನಾ ಹೇಳ್ಬೇಕಾದ್ರೆ ನೀ ಕೇಳೋದಲ್ಲ, ಹೆಂಗೆ ಕಾಣ್ತೀನಿ ಹೆಂಗೆ ಅಂತೀನಿ ಅಂತೇಳಿ. ನಾನಾಗಲಿ ಹೆಂಡತಿ ಸೂಪರ್ ಕಾಣತಿ ಅಂದ್ರೆ ಅದು ಭಾರಿ ಇರ್ತೈತಿ. ಏ ಏನು ಗೊತ್ತಲ್ಲ ಮಾಡ ಮಕಾಶಿ, ಏನು ಹೇಳ್ದೆ ನಂಗೆ ಏನಾರು ಚಂದದೇನಂತೆ ಗಂಡ ಏನಾರು ಚಂದನಂತೆ ಹೆಂಡತಿ ಹೋಗ್ಬಿಟ್ರೆ ಮತ್ತೆ ಹೆಂಡತಿ ಮೂರನೇ ಅಂತಸ್ತು ಮೇಲೆ ಹೋಗ್ಕೊಂತ.
ಅದು ಯಾವುದು ಹೇಳೋದೇ ಇಲ್ಲಲ್ಲ.
ಹಾಗಾಗಿ ಇಲ್ಲೇ ಇಟ್ಕೊಂಡಿರ್ತೀವಿ ಅವ್ನ ಗಟ್ಟಿಯಾಗಿ ಎಡಕ್ಕೆ. ಇಲ್ಲದೇ ಹೆಂಡತಿ
ಹ್ಞೂ
ಏನಿಲ್ಲ, ಇವತ್ತು ಇವತ್ತು ಪ್ರಪೋಸ್ ಡೇ ಗೊತ್ತಿಲ್ಲ ನಿಂಗ?
ಹ್ಞೂ ಹೌದಾ?
ಈ ಸಂಸಾರದೊಳಗೆ ಬಿದ್ದು ಎಲ್ಲ ಮರ್ತು ಬಿಟ್ಟಿರ್ತೀವಿ ನಾವು.
ಹಂಗಲ್ಲ, ನಂಗೆ ಯಾವತ್ತೂ ಇವೆಲ್ಲ ಇಂಥ ಈ ಥರ ಡೇಸ್ ಎಲ್ಲ ಗೊತ್ತಿಲ್ಲ.
ಯಾಕೆ ಫೆಬ್ರವರಿ ಹದಿನಾಲ್ಕು ಊಟ ಮಾಡಂಗಿಲ್ಲ ಏನು ಪ್ರಪೋಸ್?
ಅದ ಫೆಬ್ರವರಿ ನಾನು ಈಗ ನೆಕ್ಸ್ಟ್ ಅದಕ್ಕೆ ಬರಾಕತ್ತಿದ್ದೆ, ಅದ ವಿಷಯಕ್ಕೆ ಬರಾಕತ್ತಿದ್ದೆ.
ಹಾಂ ಹಾಂ
ಫೆಬ್ರವರಿ ಹದಿನಾಲ್ಕು ವ್ಯಾಲೆಂಟೈನ್ಸ್ ಡೇ ಅಂತ ನಂಗೆ ಗೊತ್ತೈತಿ. ನಾ ಲವ್ ಮಾಡಿ ಮದುವೆ ಆಗೀನಿ, ಅದು ಗೊತ್ತಿಲ್ಲ ಅಂದ್ರೆ ಹೆಂಗೆ ನನಗೆ?
ಹಾಂ ಹಾಂ, ಮತ್ತೆ ಯಾಕೆ ಗೊತ್ತಿಲ್ಲ?
ಅದು ಗೊತ್ತೈತ್ರಿ, ಆದ್ರೆ ಇದು ಪ್ರಪೋಸ್ ಡೇ ಯಾವ್ದು ಇದು ಅನ್ನೋದು ನಂಗೆ ಗೊತ್ತಿಲ್ಲ.
ಹ್ಞೂ
ಹಾಂ, ಇವತ್ತು ಪ್ರಪೋಸ್ ಡೇ ಏನಾ?
ಹಾಂ, ಇವತ್ತು ಪ್ರಪೋಸ್ ಡೇ ಹದಿನಾಲ್ಕಕ್ಕೆ ಕಾಮನ್ ಆಗಿ ಮಾಡ್ತೀವಿ. ಅದೊಂದು ಮಾತ್ರ ಫೆಬ್ರವರಿ ಹದಿನಾಲ್ಕಕ್ಕೆ ಅದು ನೆನಪು ಆಗೋದೈತೆ ಎಲ್ಲರಿಗೂ, ಅದು ಮಾಡ್ತೀವಿ.
ಹಾಂ, ಅದು ಎಲ್ರಿಗೂ ಗೊತ್ತು ಬಿಡು, ವ್ಯಾಲೆಂಟೈನ್ಸ್ ಡೇ ಫೆಬ್ರವರಿ ಹದಿನಾಲ್ಕಕ್ಕೆ ಮಾಡ್ತಾರೆ ಅನ್ನೋದು ಹಂಗೆ ನಂಗೂ ಗೊತ್ತಿತ್ತು ರೀ. ಇದು ಪ್ರಪೋಸ್ ಡೇ ಇನ್ನೊಂದು.
ಆದ್ರೂ ಬಟ್ ಒಂದೊಂದು ಎರಡು ಇವತ್ತು ನನ್ನ ಹೆಂಡತಿಗೆ ನಾನು ಪ್ರಪೋಸ್ ಮಾಡಕ್ಕೆ ಹೋಗಂತೀನಿ.
ನಿಜ ಹೇಳ್ತೀನಿ ರೀ, ನಂಗೆ ತಲೆ ಸುತ್ತಾಕತ್ತೈತಿ. ಯಾಕಂದ್ರೆ ಮದುವೆಗೆ ಎಂಟು ವರ್ಷ ಆಗಿ ಇಬ್ರು ಮಕ್ಕಳು ಅದಾರ. ಒಂದು ಸರಿನೂ ಇವ್ರು ನಂಗೆ ಪ್ರಪೋಸ್ ಮಾಡಿದ್ದ ಗೊತ್ತಿಲ್ಲ.
ನೀಟಾಗಿ ಮಾಡಂತಾರೆ. ಇದು ನಾನು ನನಗೆ ಇದು ತರೋದಿತ್ತು, ಅದು ಟಿವಿಯಾಗೆಲ್ಲ ಕೊಡ್ತಾರಲ್ಲಿ ಹಾಂ ಬೊಕ್ಕೆ ಎಲ್ಲ ಇತ್ತು, ಗುಲಾಬಿ ನಾವು ಪ್ಲಾಸ್ಟಿಕ್ ಸುತ್ತ ಕೊಡ್ತಾರಲ್ಲ, ಅದಲ್ಲ ಅದು ಏನೋ ಅಂತಾರಲ್ಲ, ನಿನಗೆ ಗೊತ್ತಿಲ್ಲ.
ಹಾಂ, ಬೊಕ್ಕೆ ಬೊಕ್ಕೆ. ಹಾಂ ಹಾಂ, ಅದೇ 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 ಅದಕ್ಕೆ ಏನಂತಾರೆ ಗೊತ್ತಿಲ್ಲ. ಹಾಂ ಹೇಳಿ, ಅರ್ಥ ಆತ್, ನೀ ಹೇಳಿದ್ದು.
ಅದನ್ನ ತರಕ್ಕೆ ಹೋಗಿದ್ನಿ, ಎಲ್ಲಿ ಎಲ್ಲ ಸಿಗಡೆ ಸಿಗಿದೆ ಅಲ್ಲಿ ವಿದ್ಯಾರ ಕಡೆ ಹೋದಲ್ಲಿ ಎಲ್ಲಿ ಸಿಗ್ಲಿಲ್ಲಪ್ಪ ಅವು.
ಹಾಂ. ಹ್ಞೂ
ಮತ್ತು ಬಾಲ್ಕೋಟೆ ಹೋಗ್ಬೇಕು, ಮತ್ತೆ ಒಂದು ತಾಸು ದುಡುಗು ಮೀಟ್ ಏನು ಮಾಡೋದಿರ್ತೈತಿ. ಪ್ರೀತಿ ಇಲ್ಲಿದ್ರೆ ಸಾಕು, ತೋರ್ಸ್ಕೊಂಡ್ ಬೇಡ, ಕೆಂಪು ಗುಲಾಬಿ ಮೇಲೆ ಮುಗ್ಸೋಣ ಅಂತೇಳಿ.
ಮತ್ತೆ ಒಂದು ಟೇಬಲ್ ರಾಜ ಕೊಟ್ಟು ಪ್ರಪೋಸ್ ಮಾಡ್ತಾರೆ ಅವರು.
ನನ್ನ ಲವ್ ಮ್ಯಾರೇಜ್ ಸ್ಟೋರಿ ಒಳಗೆ ಹೇಳಿದ್ರೆ ಗೊತ್ತೈತೈತೆ ನಿಮ್ಗೆ, ನಾ ಫಸ್ಟ್ ಪ್ರಪೋಸ್ ಮಾಡಿದ್ದೆ.
ಏ ಏನ್ ಗೊತ್ತ್ರಿ, ಇವತ್ತು ನಮ್ದು ಟೇಬಲ್ ಹಚ್ಚಿವಲ್ರಿ ಹೊರಗಡೆ ಪಾಟ್ ಒಳಗೆ, ಅದು ಇವತ್ತು ಹೂ ಬಿಟ್ಟಿತ್ರಿ ಗೊತ್ತು.
ಹ್ಮ್ ಹಾ
ಎಷ್ಟು ಕೋನ್ಸಿಡೆನ್ಸ್ ನೋಡ್ರಿ. ಅವರು ನಂಗೆ ಪ್ರಪೋಸ್ ಮಾಡಿದ್ದು ಅದ ಟೇಬಲ್ ರಜೆ ಕೊಟ್ಟು ಊರಾಗ.
ಹ್ಮ್
ಇವತ್ ಇವತ್ತಿನ ದಿನ ಪ್ರಪೋಸ್ ಡೇ ಅಂತ ಅದು ಇವತ್ತು ಅಳಿತ್ರಿ. ಅದು ಬೇಗ ಬಾಡತ್, ನಿಮ್ಗೆಲ್ಲ ಗೊತ್ತಿರ್ಬೋದು, ಕಮೆಂಟ್ ಮಾಡ್ರಿ. ಟೇಬಲ್ ರಜೆ ಬೇಗ ಬಾಡ್ತೈತಿ ಅದು. ಈ ಬಾಡೈತ್ರಿ ತೋರ್ಸ್ ನಿಮ್ ಮುಂಜಾನೆ ಎಷ್ಟು ಚಂದ ಅಳಿತ್ರಿ ಅದು. ನಂಗೆ ಇದೆಲ್ಲ ಗೊತ್ತಿರ್ಲಿಲ್ಲ, ಅದಕ್ಕೆ ಅದಕ್ಕೆ ಸಿಂಕ್ ಆಗುತ್ತೆ ಅನ್ನೋದು.
ಸಿಂಕ ಲಿಂಕ್
ಈಗ ತೋರಿಸ್ತಿದ್ ನೋಡ್ರಿ ಅಂತ ಅನ್ನಿಸ್ತು. ಸ್ನೇಹಿತರೆ, ಈಗ ಸ್ಟಾರ್ಟ್ ರೀ. ಯಜಮಾನ್ರು ಪ್ರಪೋಸ್ ಮಾಡ್ತಾರಂತ ಬರೀ ಏನು ಪ್ರಪೋಸ್ ಮಾಡ್ತಾರ ಜೀವನದಾಗ ಮೊದಲೇ ಸಲ ನನ್ನ ಗಂಡ ನನ್ನ ಗಂಡ ನನಗೆ ಪ್ರಪೋಸ್ ಮಾಡಾಕತ್ತಾನ. ಹಾಂ, ಲವ್ ಮಾಡಿದಾಗ ಎಂಟು ವರ್ಷದಿಂದ ಪ್ರಪೋಸ್ ಮಾಡಿದಾಗ.
ಈಗ ಸ್ಲೋ ಮಿಷನ್ ತುಂಬ್ತಾನ ದೀಮ್ತಾನ ಎಂತಿ, ನಾನು ನನ್ನ ಜೀವನದಲ್ಲಿ ಅತಿ ಸಂಪಾದಿಸಿದ ಸಂಪತ್ತಂದ್ರ ಅದು ಅದು ನಿನ್ನ ಪ್ರೀತಿ.
ನನಗೆ ನೀನು, ನಿನಗೆ ನಾನು, ನನಗೆ ಸಿಕ್ಕ
ನೋಡ್ರಿ, ನಾನು ನನ್ನ ಜೀವನದಾಗ ಏನಾರ ಒಂದು ದೊಡ್ಡ ಸಂಪಾದನೆ ಮಾಡಿನಂತಂದ್ರ ಅದು ನನ್ನ ಹೆಂಡತಿ ಮತ್ತು ನನ್ನ ಹೆಂಡತಿಯ ಈ ಪ್ರೀತಿ. I love you.
ನೀನು, ನಿನಗೆ ನಾನು, ನನಗೆ ಸಿಕ್ಕ ಒಲವು ನೀನು, ಕೈಯ ಬಿಡದೆ ಇರು ಕೊನೆವರೆಗೆ.
ಇಂಥ ಪ್ರಪೋಸ್ ನಾ ಮೊನ್ನೆ ಟಿವಿ ಒಳಗೆ ಹೋದಾಗ ಮಾಡಕ್ ಹೋದ್ರಲ್ಲಿ ಅವರು ಆಲ್ರೆಡಿ ಇಂದೆಲ್ಲ ಬಂದದಲ್ರಿ, ಈ ಥರ ಹೋಗ್ಯವು, ಅವ್ರಿಗೆ ಹೊಸ ಹೊಸ ಬೇಕಾಗಿರ್ತೈತ್ರಿ, ಅದು ಬೇಡ ಅಂತಂದ್ರು ಅವರು. ಯಾಕಂದ್ರೆ ನಮ್ದಲ್ಲಿ ಜಾಸ್ತಿ ಶಾರ್ಟ್ ಹಾಕಿ ಹೇಳ್ಕೊಂಡಿದ್ದಲ್ಲ, ಅಲ್ಲಿ ಈ ಅಪರ್ಚುನಿಟಿ ನಮ್ಗೆ ಅಲ್ಲಿ ಸಿಗಲ್ಲ, ಭಾಳ ಮಿಸ್ ಆತೈತಿ.
ಹ್ಞೂ
ಅದಕ್ಕೆ ಇಲ್ಲಿ ಇಲ್ಲಿ ಹೇಳಕ್ಕೆ ಇಷ್ಟೊತ್ತು ಮಾಡಿದ್ದೆ ನಾನು, ಅಲ್ಲಲ್ಲಿ ಹಿಂಗೆ ಮಾಡಿಬಿಡ್ತಿದ್ದೇನೋ. ನಂಗೆ ಸ್ಟೇಜ್ ಕೆಲಸ ಭಾಳ ಕಡಿಮೆ ಐತ್ರಿ. ಕ್ಯಾ ಆಫ್ ಕ್ಯಾಮ್ರಾ ಭಾಳ ಮಾತಾಡ್ತೀನಿ, ಆನ್ ಕ್ಯಾಮ್ರಾ ಮಾತಾಡಕ್ಕೆ ಭಾಳ ಭಯ ಆಗ್ತೈತಿ. My love, my Pyaar, my life, my ಜಿಂದಗಿ ಎಲ್ಲ ಇದೆ ರೀ.
ಮೈದಡಿಕ ದಡ್ಕನ್.
ಮೈ ಧಡ್ಕನ್, ಮೈ ತಾಜ್ ಮಹಲ್ ಎಲ್ಲನೇ ಇದೆ ನೋಡ್ರಿ. ಇದು ಒಂಥರ ಗಿಳಿ ರೀ, ಗ್ರೀನ್ ಗಿಳಿ ಅಲ್ರಿ, ಇದು ಪಿಂಕ್ ಗಿಳಿ.
ಹ್ಞೂ
ಗಿಳಿ ಮುಗಿದಿ ಗಿಳಿ.
ಸಾರ್ಥಕ ಆತ್ರಿ ನನ್ನ ಜೀವನ ಲವ್ ಲವ್ ಮಾಡಿ ಮದುವೆ ಆಗಿದ್ದಕ್ಕನ. ಈ ಥರದ್ದೊಂದು ಪ್ರಪೋಸ್ ಎಂಟು ವರ್ಷದ ಮೇಲೆ.
ಆಮೇಲೆ ಇನ್ನೊಂದು ಗಿಫ್ಟ್ ಐತಿ, ನಾ ಫ್ಲಿಪ್ಕಾರ್ಟ್ನ ತರಿಸಿದ್ದೀನಿ ಆಲ್ರೆಡಿ ಅದನ್ನ. ಇದು ಇವತ್ತಿಗೆ ಗಿಫ್ಟ್. ಮತ್ತು ಫೆಬ್ರವರಿ ಹದಿನಾಲ್ಕು ಏನು ಗಿಫ್ಟ್ ಅಂತ ಕೇಳ್ಬೇಡ ಅಲ್ಲ ಇವಾಗ.
ಹಾ ಇಲ್ಲ, ಏನು ಏನಿದೆ
ಓಪನ್ ಮಾಡು, ಓಪನ್ ಮಾಡು, ಗೊತ್ತಾಗತ್ತೆ, ನಾನೇ ಅದಕ್ಕೆ ಗೊತ್ತಾಗತ್ತೆ.
ಕೇಳ್ರಿ ನೋಡೇನ್ರಿ, ಏನೋ ಗಿಫ್ಟ್ ತಂದಾರಂತ.
ಹ್ಞೂ ಇದು ಮೊನ್ನೆ ತೊಗೊಂಡಿಟ್ಟಿದ್ದೆ ನಾ ಗಾಡಿ ಡಿಕ್ಕಿ ಒಳಗೆ.
ಶೇಕ್ ಆಗ್ಬೇಡ ಮನು, ಅಲ್ಲೇನು
ಫೇಸ್ ಮುಂದೆ ಇರಂಗಿಲ್ಲ ನಾನು.
ಒದ್ದಾಡದ ಒದ್ದಾಡದ ಕ್ಯಾಮ್ರಾ ಏನಿರ್ಬೋದು? ಕರೆಕ್ಟಾಗಿಡ್ರಿ ಕ್ಯಾಮ್ರಾ.
ಹಿಡ್ದೀನಿ ರೀ ಮೇಡಮ್ ಅವ್ರು.
ಏನ್ರಿ ನೆಕ್ಲೆಸ್? ಹೌದು,
ಗೋಲ್ಡ್ ನೆಕ್ಲೆಸ್ ರೀ,
ಹ್ಞೂ ಗೋಲ್ಡ್ ನೆಕ್ಲೆಸ್ ರೀ.
ರೋಡು ಗೋಲ್ಡ್ ನೆಕ್ಲೆಸ್ ಅಂತ ಹೇಳ್ದೆ ನಾ. ಹ್ಞೂ Fast fast ಫಾಸ್ಟ್.
ಹಾಂ ಆಯ್ತು, ಹಾಗೇ ಬಿಡ್ತು ಹಾಗೇ ಬಿಡ್ತು. ಏನು ಗೊತ್ತ್ರಿ, ಎಲ್ಲದ್ರಾಗ ಅವಸರ ಇರ್ತಾವ್ರಿಗೆ.
ಹ್ಞೂ
ಈಗ ಅಂಗಡಿ ಟೈಮ್ ಅಲ್ರಿ, ಹಂಗಾಗಿ. ಏ ಚಂದ ಐತಲ್ರಿ.
ಚಂದ ಐತಿ,
ಹ್ಞೂ
ಸಸ್ನ್ಯಾಗ ಮಸ್ತ್.
ಇವ್ರದ್ದು ಬರೇ ಹಿಂಗಾರಿ ಸಸ್ತ ಮಸ್ತ್ ಮಾಲ್ ಮಸ್ತ್ ಐತಿ. ತೋರಿಸ್ತೀನಿ ತಡ್ರಿ ಪೂರ್ತಿ ಕ್ಯಾಮ್ರಾ. ಈಗ ಬ್ಯಾಕ್ ಕ್ಯಾಮ್ರಾ ಹಾಕಿ ಒಮ್ಮೆ ತೋರಿಸ್ತೀನಿ.
ಹ್ಞೂ
ಕ್ಯಾಮ್ರಾ ಎಲ್ಲೈತಲ್ಲ, ಹಾಂ ಹಿಂಗೈತೆ ನೋಡ್ರಿ.
ವಾ ಮಸ್ತೈತಿ.
ತಡಿ, ಹಾಂ ನೋಡಿ ತಡಿ. ಇಯರಿಂಗ್ ಈ ಥರ ಐತೆ ನೋಡ್ರಿ ಇಯರಿಂಗ್ ನೆಕ್ಲೆಸ್.
ಹ್ಞೂ
ವಾವ್ ಚಂದ ಐತಲ್ರಿ. ಏನು ಗೊತ್ತ್ರಿ, ನೀವು ನೀವು ಬೇಕಂತ ತೊಗೊಂಡ್ರೆ ಅಣ್ಣ.
ಹ್ಞೂ ಗೊತ್ತಿಲ್ಲ.
ಇವ್ರಿಗೆ ಮೊದ್ಲ ಗ್ರೀನ್ ಅಂತ ಸಿಕ್ಕಾಪಟ್ಟೆ ಇಷ್ಟ ರೀ. ನಂಗೆ ಏತಂದ್ರೆ ಗ್ರೀನ್ ಡ್ರೆಸ್ಸು ಗ್ರೀನ್ ಗ್ರೀನ್ ತರ್ತಾರೆ ಮೋಸ್ಟ್ಲಿ. ನಂದು ಅಲ್ಲ ಆ ಸೀರೆ ಮ್ಯಾಚ್.
ಅದೆಲ್ಲ ಮಕ್ಕಳಾಗಿಂತ ಮುಂಚೆ ಏನು ತೊಗೊಂಬ ತರ್ತಿದ್ದೀರಿ ಮಕ್ಕಳ ಮೇಲೆ ಚೆನ್ನಾಗಿ.
ಆ ರೀ
ಆಲ್ಮೋಸ್ಟ್ ಗ್ರೀನ್ ಇಷ್ಟ ರೀ ನನಗೆ, ನನ್ನ ಹೆಂಡತಿಗೆ ಏನು ಹಾಕ್ಸೋದು
ಬರೀ ಗ್ರೀನ್ ಜಾಸ್ತಿ ಕೊಡಿಸ್ತಾರ. ಇದು ಗೃಹ ಪ್ರವೇಶದ ಸೀರೆ ಅವಕ್ಕೆಲ್ಲ ಮ್ಯಾಚ್ ಆಗಿ ತಂದಾರೆ ಅವ್ರ ಪಕ್ಕ. ಅದಕ್ಕೆ ಯಾಕಂದ್ರೆ ಅದು ಸೇಮ್ ಐತ್ರಿ, ಗ್ರೀನ್ ಎಲ್ಲ ಕಾಂಬಿನೇಷನ್ ಐತಲ್ರಿ, ಇದು ಹಂಗೆ ಐತಿ ನೋಡ್ರಿ.
ಆಲ್ಮೋಸ್ಟ್ ಗ್ರೀನ್ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂತ ಹೇಳಿ ಅದನ್ನು ತಗೋದೆ.
ಇಯರಿಂಗ್ ಈ ಥರ ಐತಿ, ಎರಡು ಅದಾವ ಮತ್ತು ಒಂದಲ್ಲ ಇಲ್ಲ ಐತ್ರಿ.
ಹ್ಞೂ
ನಾನು ಏನೋ ಸೀರೆ ಉಟ್ಟಿದ್ರೆ ಚೇಂಜ್ ಮಾಡ್ಕೊಂಡ್ಬಿಡ್ತಿದ್ರಿ ಈಗ.
ಹಾಕೊಂಡ್ಬಿಡು.
Thank you, thank you so much. ಈ ಡ್ರೆಸ್ ಹಾಕೊಂಡಿನಿ ಹಾಕಲ್ಲೇನು? ಆಮೇಲೆ ಈ ತೋರಿಸ್ತೀನಿ ರೀ, ಹಿಂಗೆ ಬಿಚ್ಚಿನಿ ಹಿಂಗೆ ಕಾಣ್ತದ.
ಅದಕ್ಕೇನಾಗಲ್ಲ. ಹ್ಞೂ ಹ್ಞೂ
ಹ್ಞೂ ವಾವ್ ಚಂದದ ಭಾಳ ಲುಕ್ ಅದ ರೀ ಯಜಮಾನ್ರೆ.
ಇಷ್ಟ ಆಯ್ತಾ?
ಹಾಂ
ಸಾರ್ಥಕ ಆತ. ಅದೇ ಏನು ಖುಷಿ ಪಟ್ಟು ಒಪ್ಕೊಂಡು ಅಂದ್ರೆ ಭಾಳ ತರೋದು ಇಂಪಾರ್ಟೆಂಟ್ ಅಲ್ಲಿ ತಂದ್ಮೇಲೆ ಅವ್ರು ಏನೋ ಕಾಮೆಂಟ್ಸ್ ಮಾಡ್ದೆ ಇರೋದು ಭಾಳ ಅವ್ರಿಗೆ ಇಷ್ಟ ಆಗ್ಬೇಕದು.
ನೋಡ್ರಿ ಏನು ಚಂದ ಐತಲ್ರಿ ಡಿಸೈನ್ ಮಾತ್ರ ಭಾಳ ಸಖತ್ತೈತಿ ನೋಡ್ರಿ. ನಂಗೆ ಭಾಳ ಇಷ್ಟ ಆಯಿತು.
ಹ್ಞೂ
ಮೊನ್ನೆ ನಮ್ಮದು ಮನೆ ಓಪ್ನಿಂಗ್ ಕೊಡ್ಸಿರ್ಲಿಲ್ಲ ಇಂಥದ್ದು, ನಾ ಏನೇನಾರು ಹಾಕೊಂಡು ನಾ ಫುಲ್ ಸಟ್ಟಿಂದ ಮಾಡಿದ್ದೆ.
ಮೊನ್ನೆ ಕೊಡಿಸಿಲ್ಲ, ಏನು ಕೊಡಿಸ್ಬೇಕೇನು?
ಚಂದ ಐತಿ. Thanks ರೀ, thank you thank you thank you so much.
ಒಂದು ಪಪ್ಪಿ ಕೊಟ್ಬಿಡಮ್ಮ.
ಬೇಡ ಬೇಡ
ನನ್ನ ಹೆಂಡತಿ ಖುಷಿಯಾಗಿರ್ಬೇಕು. ಇವತ್ತು ಭಾಳ ಖುಷಿ ಆದ್ಲ, ನನಗೂ ಭಾಳ ಖುಷಿ ಆಯ್ತು. ಮತ್ತೆ ఏంది
ನೋಡ್ರಿ ಸರ್ಪ್ರೈಸ್ ಈ ಥರ ಒಂದು ಇಂಥದ್ದೊಂದು ದಿನ ಐತಿ, ಈ ಇಂಥ ದಿನ ಅವ್ರಿಗೆ ಗೊತ್ತು ಮಾಡಿ ಅದು ಈ ಥರ ನಂಗೆ ಪ್ರಪೋಸ್ ಮಾಡ್ತಾರೆ ಅಂತ ನಾ ಕನ್ಸು ಮನಸ್ಸಾಗ ಎಣ್ಸಿದ್ದಿಲ್ಲ.
ಹಾಗೆ ಅಲ್ಲಿ ಜೀವನದಾಗ ಅದ್ರಾಗ ಒಂದು ಜೀವನ ನನ್ನ ಹೆಸರು.
ನಿಜ ಹೇಳ್ತೀನಿ, ನೀವೇ ನಂಬ್ತಾರ ಬಿಡ್ತಾರ ಗೊತ್ತಿಲ್ಲ, ಈ ಮನುಷ್ಯನಿಗೆ ಸರ್ಪ್ರೈಸ್ ಕೊಡೋದಂದ್ರೆ ಗೊತ್ತಿಲ್ಲ. ಒಟ್ಟಂದ್ರೆ ಒಟ್ಟ ಇಲ್ರಿ. ನಾ ಪ್ರ್ಯಾಂಕ್ ಆಗಿ ಹೇಳ್ತೀನಿ, ನೀ ಇರೋದನ್ನ ಹೇಳ್ತೀನಿ. ಒಂದು ಸರಿನ ಅವ್ರು ನಂಗೆ ಸರ್ಪ್ರೈಸ್ ಕೊಟ್ಟಿದ್ದ ಸುಳ್ಳು. ಮೊನ್ನೆ ಆ್ಯನಿವರ್ಸರಿ ಆ್ಯನಿವರ್ಸರಿಗೆ ಅದು ನಾನು ಜೊತೆಗಿದ್ರಿ, ಸೀರೆ ತೊಗೊಂಡ್ಬಿಡು ಅಂದ್ರು ಕೊಡ್ಸಿದ್ರು.
ಹೋದ ವರ್ಷ ಕೊಟ್ಟಿದ್ದಾರೆ ಅದು ಮಂಗಲ್ ಸರ್, ಅದು ಒಂದು.
<laughs> ಅದು ಸರ್ಪ್ರೈಸ್ ಕೊಟ್ಟಿದ್ರು.
ಯಾಕಂದ್ರೆ ಆಲ್ರೆಡಿ ಫಸ್ಟ್ ಮಂಗಲ್ ಸರ್ ತಂದಿದ್ದೀವಿ ರೀ, ಆಕೆ ಆಯ್ತು ಹೋಗ್ಲಿ ಅಂತ ಸುಮ್ಮನೆ ಇಲ್ಲ. ಆಮೇಲೆ ನೆಕ್ಸ್ಟ್ ಅದನ್ನ ಸರ್ಪ್ರೈಸ್ ಕೊಟ್ಟಿದ್ದು. ಎರಡನೇ ಸಲ ಅದು ಅಷ್ಟೇನು ಸರ್ಪ್ರೈಸ್ ಅನಿಸ್ಲಿಲ್ಲ ನನಗೆ, ಯಾಕಂದ್ರೆ ಗೊತ್ತಿತ್ತು ಆಲ್ರೆಡಿ ತಂದಿದ್ದೆಲ್ಲ, ಚೇಂಜ್ ಮಾಡ್ಕೊಂಬಂದಿದ್ದೆ.
ಹ್ಞೂ
ಇದೀಗ ಓಕೆ.
ಹ್ಞೂ
ಮತ್ತೆ
ಆಯಿತು.
ಆಯ್ತು, ನೀನಾಗ I love you ನೋಡು.
I love you, I love you so much.
I love you two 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 three four five six eight Z. ಆಯ್ತು ಬರಲಿ, ಹೋಗಿ ಅಂಗಡಿ ಹೋಗಿ ನಾನು ಡ್ರೆಸ್ ಚೇಂಜ್ ಮಾಡಿ ಲೇಟ್ ಆಯ್ತು.
ಹ್ಞೂ ಈ ಕೈ
ಹ್ಞೂ
ಅಲ್ಲಿ ಇಡಬೇಕು ಕ್ಯಾಮ್ರಾ ಕರೆಕ್ಟಾಗಿ, ಎತ್ತಾಗ ರೆಡಿ ಅದಲ್ಲ.
ನಿಮಗೆ
ಲವ್
ತೋಮ್ ತನ ದೀಮ್ ತನ ತೋಮ್ ತನ ದೀಮ್ ತನ ಮ್ಯೂಸಿಕ್ ಇದೆ ನಮ್ದು.
ಇವ್ರಿಗೆ ಕೊಡ್ಬೇಕ್ರಿ ಸೀರಿಯಲ್ಗೆ ಹಿಂದೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಏನ ಕಳಿಸ್ಬೇಕು. ನಿಜವಾಗಿ ಇವ್ರು ಏನಾದ್ರು ಸ್ವಲ್ಪ ಬೇಗ ಬಂದಿದ್ರ ಅದ ಹೂ ಕೊಟ್ಟರು ಪ್ರಪೋಸ್ ಮಾಡಕ್ ಬರ್ತಿತ್ತು ನೋಡ್ರಿ. ಹೊಳ್ ಟೇಬಲ್ ರಜಾನ
ಹ್ಮ್ ಟೇಬಲ್ ರಜೆ ಅದು ಆರೆಂಜ್ ಡಿಫ್ರೆಂಟ್ ಐತೆ ಕಲರ್, ಆರೆಂಜ್ ಕಲರ್ ಐತಲ್ಲ.
ಆರೆಂಜ್ ಕಲರ್ ಐತದ.
ಹ್ಮ್
ಅವ್ ಅವ್ರು ನಂಗೆ ಪ್ರಪೋಸ್ ಮಾಡ್ದಾಗ ಕೊಟ್ಟಿದ್ದು ಗುಲಾಬಿ ಕಲರ್ದು. ಇದು ನಮ್ಮ ಮನೇಲಿ ಇವತ್ತು ಅಳ್ಳಿದ್ದು ಆರೆಂಜ್ ಕಲರ್.
ಟೇಬಲ್ ರಾಜ ರೋಜ್ ಇರೋದು ಇವ್ರ ಊರಾಗ. ಇವ್ರಿಗೆ ಹೋದಾಗ ಅವಾಗಿಂದ ಎಂಟು ಹತ್ತು ವರ್ಷ ಎಂಟು ಹತ್ತು ವರ್ಷ ಎಷ್ಟೋ ವರ್ಷ ಆದ್ ಬಿಡ್ರಿ. ಅವಾಗಿಂದ ಫಸ್ಟ್ ಪ್ರಪೋಸ್ ಮಾಡಿದ್ದ ಇದು ಅದು ಇವತ್ತು ಅದ ಹಳೆ. ಅದಕ್ಕೆ ಅದಕ್ಕೆ ಏನೋ ಕೋಇನ್ಸಿಡೆನ್ಸ್ ಏನೋ ಟಚಿಂಗ್ ಐತೆ ನನಗೆ ಇವತ್ತು ಪ್ರೀತಿ ಆಗೈತೆ ಅಂತ ಅದಕ್ಕೆ ಗೊತ್ತಾಗೈತಿ.
ಹಾ ಹಾ ಅದು ನೋಡ್ ಮತ್ತೆ ಏನು ನಿವೇದನೆ ಮಾಡ್ಕೊಳ್ಳೋ ದಿನ ಪ್ರಪೋಸ್ ಅಂದ್ರೆ ಅದಲ್ಲ, ನಿವೇದನೆನಾ ಹೆಂಗ್ ಬರ್ತಾ ಪ್ರಪೋಸ್
ಹ್ಮ್ ಹ್ಮ್ ಹೇಳೋದನ್ನ ಅಲ್ಲ.
ಪ್ರೀತಿ ಹೇಳ್ಕೊಳೋ ದಿನ.
ಹ್ಮ್
ಅವತ್ತಿನ ದಿನ ಅದು ಯಾವತ್ತ ಇವತ್ತ ಆಡ್ಬೇಕೇನ್ರಿ ನಂಗೆ ಗೊತ್ತೇ ಇಲ್ಲ. ಇಲ್ಲಂದ್ರೆ ಅಟ್ಲೀಸ್ಟ್ ಅದನ್ನ ತೋರಿಸಿ ಅದರ ಕ್ಲಿಪ್ ಯಾರ ಹಿಡಿತಿದ್ದೆ ನಾನು ಇವತ್ತು ಅವು.
ಹ್ಮ್ ನಮಗೆಲ್ಲ ತರದೆಲ್ಲ ರೆಡಿನೇ ಐತಲ್ಲ ಗಿಫ್ಟ್ ಅಂದ. ಯಾಕಂದ್ರೆ ಪ್ರತಿ ಸಲನೂ ಎಲ್ಲ ತಗೊಂಬಂದಿಟ್ಟಿವ್ರಿ. ಇನ್ನೂ ಎರಡು ಮೂರು ಜೋಡಿ ಅದಲ್ಲ ನಮ್ಗೆ ಹಿಂಗೆ ಡ್ರೆಸ್ ತೊಗೊಂಡ್ ತೊಗೊಂಬಂದಿಟ್ಟಿವ್ರಿ ಹಂಗದು.
ಅಯ್ಯೋ ನಾ ಏನ್ ಗೊತ್ತ್ರಿ, ತೋರ್ ನೋಡ್ತಾರ ಇಷ್ಟ ಆಗಿರ್ತಾವಲ್ರಿ, ಅವ್ನು ತೊಗೊಂಡ್ ತೊಗೊಂಡ್ ಇಡ್ತಾರ. ನಮ್ಗೆ ಅವ್ನ ಹಾಕೊಳ್ಳೋಂಥ ಸಂದರ್ಭನ ಬರೋದಿಲ್ಲ ಜಾಸ್ತಿ.
ನಾನು ಮುಂಜಾನೆ ಸಂಜೆ ಅಂಗಡಿಗೆ ಓಡೋದು, ಆಕೆ ಒಬ್ಬಾಕೆ ಮಧ್ಯಾಹ್ನ ಮನ್ಯಾಗ ಇರ್ತಾ, ಮತ್ತೆ ಕೆಲಸ ಹಾಕಿನ ಮಾಡೋದು, ಆಕೆ ಒಬ್ಬಾಕೆ ಏನು ಹಾಕೋಬೇಕು.
ಅವನ್ ಏನ್ ಮಾಡ್ಬೇಕು, ಒಬ್ಬಾಕಿ ಹಾಕೊಂಡಾದ್ರೆ ಏನ್ ಮಾಡೋದಿರ್ತೈತೆ.
ಹೊರಗಡೆ ಎಲ್ಲರೂ ಹೋದಾಗ ಸೂಟ್ ಆಗಲ್ಲ ಇವು ಎರಡು ಮಕ್ಕಳು ಮತ್ತು ನಾವು ಈ ಥರ ಡ್ರೆಸ್. ಅದ್ರಾಗ ನನ್ನ ಹೆಂಡತಿನ ಸಣ್ಣ ಹುಡುಗಿ ಮತ್ತೆ ಎರಡು ಮಕ್ಕಳು ಎಲ್ಲಿ ಹೊತ್ಕೊಂಬಂದ್ರ ಅನ್ಸುತ್ತೆ. ಹಾಗಾಗಿ ನಾವು ಈ ಥರ ಡ್ರೆಸ್ ಹಾಕಲ್ಲ. ಶಾರ್ಟ್ ಮಾಡ್ಬೇಕು, ವೀಡಿಯೋಸ್ ಮಾಡ್ಬೇಕಂದ್ರೂ ಅದು ನಮ್ಮ ಮಕ್ಕಳು ಕಟ್ಕೊಂಡು ಶಾರ್ಟ್ ಈ ಡ್ರೆಸ್ ಹಾಕೊಂಡು ಮಾಡೋದು ಭಾರಿ ಕಷ್ಟ. ಅದೆಲ್ಲ ಇರಲಿ. ಇನ್ನೊಂದು ಯಾರೋ ಈ ದಿನ ಪ್ರಪೋಸ್ ಮಾಡಾಕ ಲವರ್ಸ್ ಎಲ್ಲ ಅದೀರಿ, ನಿಯತ್ತಾಗಿ ಮಾಡಿರಿ, ದಿಲ್ ಮನಸ್ಸಿಂದ ಮಾಡಿರಿ, ಮೈಯಿಂದ ಲವ್ ಮಾಡಕ್ಕೆ ಹೋಗ್ಬಿಡ್ರಿ. ಮದುವೆಗಿಂತ ಮುಂಚೆ ಮನಸ್ಸಿಂದ ಮಾಡಿರಿ, ರಿಯಾಲಿಟಿ ಆಗಿ. ಟೈಮ್ ಪಾಸ್ ಮಾಡಕ್ಕೆ ಹೋಗ್ಬಿಡ್ರಿ ಸುಮ್ಮನೆ. ಟೈಮ್ ಎಷ್ಟು, ಮನಿ ವೇಸ್ಟ್, ಎಲ್ಲ ವೇಸ್ಟ್. ನಾವು ಸಕ್ಸಸ್ ಕಾಣ್ತೀವಿ, ನನಗೆ ನಿಭಾಯಿಸೋ ಶಕ್ತಿ ಐತಿ ಈಕಿನ ಲಗ್ನ ಆಗಿ ಮುಂದೆ ಅಂತ ಹೇಳಿದ್ರೆ ಮಾತ್ರ ಕೈ ಹಾಕ್ರಿ, ಅಂದ್ರೆ ನಿರ್ಧಾರ ಮಾಡಿರಿ. ಹುಡುಗರು ಕೂಡ ಹಂಗೆ, ನಾ ಏನೇ ಇರಲಿ ಅವನ ನಾ ಅವನ ನನ್ನ ಜೀವ, ಅವನ ನನ್ನ ಏನಂತಾರ ಇಂಗ್ಲೀಷ್ನಾಗ ಹಿಂದಿಯಲ್ಲಿ ಅಂತಿರಲ್ಲ,
ಒಬ್ರನ್ನೊಬ್ರು ಏನ ಕಷ್ಟ ಬಂದ್ರು ಎಂಥದೋ ಒಂದು ಸಂದರ್ಭ ಬಂದ್ರು ಅನ್ನಸ್ಕೊ ಅನುಸರಿಸ್ಕೊಂಡು ಅರ್ಥ ಮಾಡ್ಕೊಂಡು ಹೋಗ್ತೀವಿ ಅನ್ನಂಗಿದ್ರ ಹೋಗ್ಲಿ ಮಾಡ್ರಿ.
ನಾ ಅವನ ಜೊತೆನೇ ಬದುಕಿ ಬಾತೀನಿ, ಅವನ ಜೊತೆನೇ ಮಣ್ಣು ಹಾಕಿನಿ, ಅವನ ಜೊತೆನೇ ಹಾಕಿನಿ ಅನ್ನೋಂಗಿದ್ರೆ ಗಟ್ಟಿ ನಿರ್ಧಾರ ಮಾಡಿ ಬರೋಂಗಿದ್ರೆ ಲವ್ ಮಾಡಿರಿ. ಹುಡುಗ್ಯಾರು ಕೂಡ ಹೇಳ್ತೀನಿ, ಈಗಿನ ಬರೋ ಹುಡುಗಿಯರಿಗೆ. ಈಗೇನು ರಗಡ್ ನೋಡ್ತೀನಿ ನಾನು, ಎಷ್ಟೋ ಜನನ ನೋಡೀನಿ, ಪ್ರಾಕ್ಟಿಕಲಾಗಿ ಎಲ್ಲ ನೋಡಿರ್ತೀರಿ. ಭಾಳ ತೋರ್ಸೋದು ಇಂಪಾರ್ಟೆಂಟ್ love marriage ಒಳಗೆ, ಬದುಕಿ ತೋರ್ಸೋದು. ಅದು ಯಾರು ಸಪೋರ್ಟ್ ಇಲ್ಲ, ಒಬ್ಬರೊಬ್ರು ಇಷ್ಟಪಟ್ಟು ಅತಿ ಜ್ಞಾನ
ಎಲ್ಲದಕ್ಕಿಂತ ಬೆಟರ್ ಆದ್ರೆ ಸೆಟ್ಲ್ ಆಗಿ ಲವ್ ಮಾಡಿ ಮದುವೆ ಆಗೋದು ಬೇಷ್ ಅದು ಇನ್ನು.
ಅದು ಅಂತೂ ಕರೆಕ್ಟ್. ಇಲ್ಲಾಂದ್ರೆ ನಮ್ಗೆ ಆಗಂಗಿಲ್ಲ ಅಂದ್ರೆ ಮಾಡಕ್ಕೆ ಹೋಗ್ಬಿಡ್ರಿ. ಅದನ್ನು ಮಾಡಕ್ಕೆ ಹೋಗ್ಬಿಡ್ರಿ.
ಹಾಂ
ಅಪ್ಪ ಹೇಳಿದ ಮಾತಿಗೆ ಬೆಲೆ ಕೊಟ್ಟು ಅಪ್ಪ ಅಮ್ಮ ನೋಡ್ಕೊಂಡು ಚೆನ್ನಾಗಿ ಎಲ್ಲ ಅರೇಂಜ್ ಮ್ಯಾರೇಜ್ ಆಗಿರಿ, ಆರಾಮಿರುತ್ತೆ ಜೀವನ. ಜೀವನದಾಗ ಮುಂದೆ ಯುದ್ಧ ಮಾಡೋಕೆ ಕಷ್ಟಪಡ್ಬೇಕು, ಏನಾದ್ರು ಜವಾಬ್ದಾರಿ ತೊಗೊಂತೀನಿ ಅನ್ನಂಗಿದ್ರೆ ಲವ್ ಆಗಿ love marriage ಮಾಡ್ಕೋರಿ. ನನಗನ್ಸ್ ಮಟ್ಟಿಗೆ ಕೈ ಮುಗಿದು ಹೇಳ್ತೀನಿ, ಹುಡುಗರ ಯಾವ ಯಾವ ಕಾರಣಕ್ಕೂ ಕೈ ಹಾಕಕ್ಕೆ ಹೋಗ್ಬೇಡ್ರಿ, love marriage ಆಗಕ್ಕೆ ಹೋಗ್ಬೇಡ್ರಿ. ಈಗಿನ ಕಾಲದೊಳಗೆ ಎಲ್ಲ ದುಬಾರಿ ದುನಿಯದೊಳಗೆ ಮನೆ ಬಿಟ್ಟು ಬಂದು ಬದುಕೋದು ಭಾಳ ಕಷ್ಟ ಐತಿ. ಅಪ್ಪ ಅಮ್ಮ ಹೇಳ್ದ ಮಾಡ್ಕೋರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನನ್ನ ಕಡೆಯಿಂದ ಒಂದು ಏನಂತಾರೆ ಸೂಚನೆ, ಒಂದು ಒಳ್ಳೆ ಅಭಿಪ್ರಾಯ
ಹ್ಮ್ ಅಭಿಪ್ರಾಯ.
ಅಭಿಪ್ರಾಯ ಏನೋ ಒಟ್ಟು ನನಗೆ ಅನುಭವದಾಗ ಏನು ಹೇಳಕ್ಕೆ ಬರ್ತಾ ನಮ್ಗೆ ಆ ಥರ ಪ್ಯಾರ ಗ್ಯಾರ ಮಾಡಿ ಏನು ಹೇಳಕ್ಕೆ ಬರಂಗಿಲ್ಲ ರೀ ನಂಗೆ.
ಅವ್ರಿಗೆ ಹಂಗ ಸುಮ್ನ ನಮ್ಮ ನಮ್ಮ ಕಡೆ ಎಲ್ಲ ಆಡ್ ಭಾಷೆ ಒಳಗೆ ಏನು ಮಾತಾಡ್ತಾರಲ್ರಿ ಅನ್ಬೋದು ಬಾತ ಅದನ್ನ ಹೇಳಾಕತ್ಯಾರ.
ಹ್ಞೂ
ಏನು ಅನ್ಕೋಬೇಡ್ರಿ, ನಮ್ಮ ಅವ್ರಿಗೆ ಅನ್ಸಿದ್ದು ಅವ್ರು ಹೇಳ್ಯಾರ ಅಷ್ಟ. ಕಮೆಂಟಲ್ಲಿ ನೀವು ಯಾವ ಥರ ತೊಗೊಂತೀರಿ, ಹೆಂಗೆ ಅರ್ಥ ಮಾಡ್ಕೋತೀರಿ ಅದ್ರ ಮೇಲೆ ಇರ್ತೈತಿ. ಅವ್ರು ತಮ್ಮ ಜೀವನ ತಾವು ನೋಡಿದ್ರ ಮೇಲೆ ಒಂದೆರಡು ಮಾತು ಹೇಳಿದ್ರಿ ಅಷ್ಟ.
ಹ್ಞೂ ಲವ್ ಮ್ಯಾರೇಜ್ ಜೀವನ ಭಾಳ ಅಂದ್ರೆ ಭಾಳ ವಜ್ಜೆ ಇರ್ತೈತಿ, ಆಗ್ಬೇಡ್ರಿ ಅಂತ ಹೇಳ್ತೀನಿ ಅಷ್ಟೇ, ಮತ್ತೇನಿಲ್ಲ. ಇಷ್ಟಪಡ್ಕೊಂಡು ಇಬ್ರಿಗೆ ನಾವು the best ಅಂದ್ರೆ ಹೇಳಿ ನಾವ ಆಗಿವಲ್ರಿ, ನಾವು ಎಲ್ಲದಕ್ಕೆ ರೆಡಿ ಆಗಿವಿ ಅಂತ ನೋಡ್ತೀರಲ್ಲ ಎಷ್ಟು ಸ್ಟ್ರಗಲ್ ಮಾಡಾಕತ್ತೀವಿ ಅಂತ, ಇಂಗ್ಲೀಷ್ನಾಗ ಎಷ್ಟು ಕಷ್ಟ ಪಡಾಕತ್ತೀವಿ ಅಂತ ನೋಡಾಕತ್ತೀರಿ ನೀವು.
ಮತ್ತು ನೀವ ಆಗಿರಲ್ರಿ ಅಂತಾರ ಅವ್ರು.
ಕಷ್ಟ ಭಾಳ ಇರ್ತೈತೆ ಹೇಳಿದ್ನಲ್ಲ ಎಲ್ಲದಕ್ಕೂ. ಕಟೆ ರೊಟ್ಟೆ ತಿನ್ನೋಕೆ ರೆಡಿ ಇರ್ಬೇಕು, ಬಿಸಿ ಬಿಸಿ ಪಿಜ್ಜಾ ತಿನ್ನೋಕೆ ರೆಡಿ ಇರ್ಬೇಕು.
ಯಪ್ಪ, ಎಲ್ಲಿಂದ ಎಲ್ಲಿಗೆ ಹೋಲ್ಸಿ ಶಬಾಷ್.
ನಾವೆಷ್ಟು ಮೈ ನಾವೆಷ್ಟು ಮೈ ಒಟ್ಟು ಮೈ ಬಗ್ಸಿ ದುಡಿಯಾಕ ರೆಡಿ ಇದ್ರೆ ಓಕೆ, ಹಿಂದೆ ಜಾಬ್ ಐತಿ, ಹಿಂದೆ ಅಪ್ಪನ ಆಸ್ತಿ ಇದ್ರೆ ಓಕೆ. ಏನಿಲ್ಲಪ್ಪ ನಾ ಬಂದು ಏನೋ ಒಂದು ಯಾವ ಒಂದು ವಾರ ಹೋಗಿ ಬರ್ತೀನಿ ನಂಗೆ love marriage ತಾಳಿ ಕಟ್ಟಿದ ಮೇಲೆ ಮುಗೀತು. ಅವ್ರೆ ನಮ್ಮ ಜೀವ, ಅವ್ರಿಗೆ ನಾವು, ಅವ್ರಿಗೆ ನಿಮಗೆ ಅವ್ರು ಇರ್ತಾರೆ, ಹಿಂಗೆ ಸ್ಟ್ರಗಲ್ ಮಾಡ್ಕೊಂತ ಹೋಗೋದಿರ್ತೈತಿ. ಹೆಚ್ಚಿನ ತಲೆ ಹೇಳೋಕೆ ಬರಂಗಿಲ್ಲ, ಎಲ್ಲ ಆಲ್ರೆಡಿ ಈಗ ಮೊಬೈಲ್ ಮೊಬೈಲ್ ಯುಗ ಎಲ್ಲ ನೋಡ್ತಿರ್ತೀರಿ, ಎಲ್ಲ ಗೊತ್ತಿರ್ತೈತಿ. ಹಿಂಗೆ ಹಿಂಗೆ ಮಾಡಿ ಇನ್ನೊಂದು ಹೇಳೋದು ಮಾತ್ರ ಅನುಭವ ಐತೆ, ಇಲ್ಲಿಂದ ಹೇಳತ್ತೀನಿ. ಆಯ್ತು ಬರಲಿ, ನಮ್ಗೆ ಅಂಗಡಿ ಲೇಟ್ ಆಗುತ್ತೆ, ದುಡ್ಕೊಂಡು ತಿನ್ಬೇಕು, ನಾವೇನೋ ಹೋಗಿ ಚಾ ಅಂಗಡಿ ಹೋಗಿ ಚಾ ಮಾಡ್ಬೇಕು.
ನೋಡ್ರಿ, ಎಲ್ಲ ಇದ್ರಾಗ ಮುಗಿಸ್ಕೋಬೇಕು.
ಟಾಟಾ ಬಾಯ್ ಬಾಯ್, ಮತ್ತೆ ಬಂದು ಸಿಗ್ತೀನಿ, ಮತ್ತೆ ನೀ ಕಂಟಿನ್ಯೂ ಮಾಡು.
ಹಾಂ.